ಪ್ರತಿಯೊಂದಕ್ಕೂ ಪ್ಲಾನಿಂಗನ್ನು ಹಾಕ್ತಾ ಇರ್ತೀವಿ. ಆದರೆ ನಮ್ಮ ಪಕ್ಕದಲ್ಲೇ ಒಂದಿಷ್ಟು ರಿಸೋರ್ಸ್ಗಳು ಇರುತ್ತೆ, ಅದನ್ನು ನಮ್ಗೆ ಯುಟಿಲೈಸ್ ಮಾಡ್ಕೊಳ್ಳೋಕ್ಕಾಗಲ್ಲ.
ಏನಂದರೆ, ಓಕೆ, ಎಷ್ಟು ವರ್ಷ ದುಡಿದ್ರಿ, ಎಷ್ಟು ದುಡ್ಡು ಉಳಿಸಿದಿರಿ?
ಹ್ಞೂ
ನಾನು ಹೇಳೋದು, ನಿಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿದ್ರೆ ನೀವು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಬೇಡಿ, ಎಸ್ ಐ ಪಿನಲ್ಲಿ ಇನ್ವೆಸ್ಟ್ ಮಾಡಿ, ನಿಮ್ಮ ಮೇಲೆ ನೀವು ಇನ್ವೆಸ್ಟ್ ಮಾಡಿ ಅಂತ.
ಕರೆಕ್ಟ್.
ಸೊ ತುಂಬ ಟೈಮು ಯಾಕೊಬ್ಬ ಮನುಷ್ಯ ಮೇಲ್ ಬರೋದಕ್ಕಾಗಲ್ಲ ಅಂತ ಹೇಳಿದ್ರೆ, ಎಲ್ಲದಕ್ಕೂ ಎಸ್ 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 ಅಂತ ಹೇಳಿದಾಗ ಅವ್ನು ನಿಜವಾಗ್ಲೂ ಮೇಲ್ ಬರೋದಕ್ಕಾಗಲ್ಲ.
ನಾ ಖರ್ಚೆ ಮಾಡಬಾರ್ದಿತ್ತು, ನನ್ನ ದುಡ್ಡು ಬಂದಿದ್ದನ್ನು ಇಟ್ಕೊಂಡೇ ಇಲ್ಲ.
ಈಗ ಯಾರೋ ಒಬ್ಬ ಒಂದು ಜಮೀನು ಮಾರ್ದ ಅಂತ ಇಟ್ಕೊಳ್ಳೋಣ, ಅವ್ನಿಗೊಂದು ಕೋಟಿ ರೂಪಾಯಿ ಅಮೌಂಟ್ ಬಂತು, ಬ್ಯಾಂಕ್ ಅಕೌಂಟಲ್ಲಿದೆ, ಒಂದೇ ವರ್ಷ ಸಾಕು ಅದಷ್ಟೂ ಫುಲ್ ಖಾಲಿ ಮಾಡ್ಕೊಳ್ಳೋದಕ್ಕೆ.
ಕರೆಕ್ಟ್. ಹ್ಞೂ
ಯಾಕಂದರೆ ಅದ್ರ ಮೇಲಿರುವಂಥ ಹೈಯೆಸ್ಟ್ ಎಮೋಷನ್ಸ್ಗಳಿದ್ದಾಗ ಅವನು ನಾನ್ಸೆನ್ಸ್ ಡಿಸಿಷನ್ಸ್ಗಳನ್ನ ತಗೊಳ್ತಾನೆ. ನೀ ನಿಮ್ಗನ್ಸುತ್ತಾ ನನಗೆ ದೊಡ್ಡ ಹಾಲಲ್ಲಿ ಸಾವಿರಾರು ಜನನ ಕರೆದ್ಬಿಟ್ಟು ಎಲ್ಲರಿಗೂ ಬೆಳ್ಳಿ ಕಾಯಿನ್ ಕೊಟ್ಬಿಟ್ಟು ಮದುವೆ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು? ನಾನು ಅಂದೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್, ಆದರೂ ನಾನು ಮಾಡಲ್ವಲ್ಲ, that is my power ಅಂತ.
<laughs>
ಒಂದೇ ಒಂದು ಹಾಸ್ಪಿಟಲ್ ಬಿಲ್ಲು ಒಂದು ಫ್ಯಾಮಿಲಿ ಫುಲ್ ರೋಡ್ಗೆ ತೊಗೊಬಂದು ನಿಲ್ಸುತ್ತೆ, if they are not prepared enough.
ಹಾಂ ಹೌದು.
ಮೂವತ್ತು ವರ್ಷ ಬೇರೆಯವ್ರಿಗೋಸ್ಕರ ಕೆಲಸ ಮಾಡೋಕ್ಕೆ ರೆಡಿ ಇರ್ತಾರೆ, ಮೂವತ್ತು ನಿಮಿಷ ಕೂತ್ಕೊಂಡು ಅವ್ರ ಫೈನಾನ್ಷಿಯಲ್ ಪ್ಲಾನಿಂಗ್ನ ರೆಡಿ ಮಾಡೋದಿಲ್ಲ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಾನು ಮೈಸೂರಿಗೆ ಬಂದಿದ್ದೀನಿ. ಮೈಸೂರಿನಲ್ಲಿ ವೆಲ್ತ್ ಎಕ್ಸ್ಪರ್ಟ್ ಆಗಿರುವಂತಹ Suresh Shaiva ಅವರ ಜೊತೆಗೆ ಮಾತಾಡ್ತಾ ಇದ್ದೆ. ಸೊ ನನಗೆ ಈ ಮನಸ್ಸು, ದುಡ್ಡು, ಅದ್ರ ಜೊತೆಗೆ ನಾವು ಕಳೆದ ಎಪಿಸೋಡ್ನಲ್ಲಿ ಬಿಲ್ಡಿಂಗ್ the business ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ವಿ. ನಾನು ಸರ್ ಜೊತೆ ಮಾತಾಡ್ತಿರ್ಬೇಕಾದ್ರೆ ನನಗೆ ಒಂಥರ ಕ್ಯೂರಿಯಾಸಿಟಿ ಆಗೋದು, ಯಾಕಂದರೆ ನಾವೆಲ್ಲ ಯಂಗ್ಸ್ಟರ್ಸ್ ಇದ್ದೀವಿ, ನಮಗೆ ಬಿಸ್ನೆಸ್ ಮಾಡಬೇಕು ಅನ್ನುವಂಥ ಆಸೆ ಇರುತ್ತೆ. ಆದರೆ ನಮ್ಮ ಅಕ್ಕಪಕ್ಕ ಇರುವಂಥ ರಿಸೋರ್ಸ್ಗಳನ್ನು ನಾವು ಯಾವ ರೀತಿ ಯೂಸ್ ಮಾಡ್ಕೋಬೇಕು, ನನಗೆ ಯಾಕೆ ಅನಿಸುತ್ತೆ ಆದರೆ ಮಾಡೋಕ್ಕಾಗಲ್ಲ, ಇದ್ರ ಬಗ್ಗೆ ಎಲ್ಲ ಡೌಟ್ಸ್ಗಳಿದೆ. ಅದನ್ನೆಲ್ಲದ್ರ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಅವ್ರ ಹತ್ರ ಸುಮಾರು ವಿಚಾರಗಳನ್ನು ನಾನು ಪರ್ಸ್ನಲಿ ತಿಳ್ಕೊತಾ ಇದ್ದೇನೆ. ಅದನ್ನು ನಿಮಗೂ ಕೂಡ ತಿಳಿಸುವ ಪ್ರಯತ್ನವೇ ಈ ಕಾರ್ಯಕ್ರಮ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮನ ಅನೇಕರಿಗೆ ನೀವು ತಲುಪಿಸ್ಬಿಡಿ, ಯಾಕಂದರೆ ಇದು ಸುಮಾರು ಜನರಿಗೆ ಹೆಲ್ಪ್ಫುಲ್ ಆಗ್ಬೋದು. Suresh Shaiva ಅವರ ಬಗ್ಗೆ ನಿಮಗೆ ಕಳೆದ ಎಪಿಸೋಡ್ನಲ್ಲೂ ಹೇಳಿದ್ದೆ. ಕಳೆದ ಹದಿನೈದು ವರ್ಷಗಳಿಂದ ಬ್ಯಾಂಕಿಂಗ್ ಇಂಡಸ್ಟ್ರಿಯಲ್ಲಿ ಅವರು ಕೆಲಸವನ್ನು ಮಾಡಿದ್ದಾರೆ. ಐದು ಸಾವಿರಕ್ಕೂ ಅಧಿಕ ಪೊಲೀಸ್ ಆಫೀಸರ್ ಟ್ರೈನಿಂಗ್ ಪ್ರೋಗ್ರಾಮ್ಗಳನ್ನು ಇವರು ಮಾಡಿದ್ದಾರೆ, ಅಂದರೆ ಟ್ರೈನ್ಡ್ ಆಗಿ ಮಾಡಿದ್ದಾರೆ. ಮತ್ತು ಇಂಡಿವಿಜುವಲ್ ಆಗಿ ಕೌನ್ಸಲಿಂಗ್ ಕೂಡ ಸುಮಾರು ಆರು ಸಾವಿರಕ್ಕೂ ಜಾಸ್ತಿ ಮಾಡಿದ್ದಾರೆ. ಇನ್ನೂ ಸುಮಾರಿದೆ, ಇಪ್ಪತ್ತೇಳಕ್ಕೂ ಅಧಿಕ ಅವಾರ್ಡ್ಗಳು ಇವ್ರಿಗೆ ಸಿಕ್ಕಿದೆ. ಐದು ಪುಸ್ತಕಗಳನ್ನು ಬರೆದಿದ್ದಾರೆ. ಆ ಪುಸ್ತಕಗಳ ಲಿಂಕ್ಗಳು ಕೂಡ ನಮ್ಮ ಬಯೋದಲ್ಲಿರುತ್ತೆ, ಯಾರಾದರೂ ಬೇಕು ಅಂದರೂ ಕೂಡ ಅದನ್ನ ಪರ್ಚೇಸ್ ಮಾಡ್ಬೋದು. ಇನ್ನು ಆನ್ಲೈನಲ್ಲಿ ಒಂದು ಲಕ್ಷಕ್ಕೂ ಅಧಿಕ ಜನ ಇವರಿಂದ ಟ್ರೈನ್ಡ್ ಆಗಿದ್ದಾರೆ. ಸೊ ಇನ್ನೂ ಸಾಕಷ್ಟಿದೆ, ಬಹುಶಃ ಅದನ್ನ ಹೇಳ್ತಾ ಹೋದರೆ ಸುದೀರ್ಘವಾಗಿ ಆಗಬಹುದು ಅಂತ ಅನ್ಕೊಂತೀನಿ. ಈಗ ನನ್ನ ಕಾರ್ಯಕ್ರಮದಲ್ಲಿ ಇವತ್ತು ಅವರು ಜಾಯಿನ್ ಆಗಿದ್ದಾರೆ. ಇವೆಲ್ಲಕ್ಕಿಂತ ಮುಖ್ಯವಾಗಿ ಎನ್ I S M ಇಂದ ಸರ್ಟಿಫೈಡ್ ಆಗಿರುವಂತಹ ವ್ಯಕ್ತಿ ಇವರು. ಹಾಗಾಗಿ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you, thank you so much.
ನಿಜವಾಗ್ಲೂ ನಾನು ಸುಮಾರು ವಿಚಾರಗಳಿಂದ ವಿಚಾರಗಳನ್ನು ನಿಮ್ಮಿಂದ ತಿಳ್ಕೊತಾ ಇದ್ದೀನಿ. ಅದರಲ್ಲೂ ವೆಲ್ತ್ ಬಗ್ಗೆ ನಾವು ಸಿಕ್ಕಾಪಟ್ಟೆ ಮಾತಾಡ್ತಾ ಇದ್ದೀವಿ. ಅಂದರೆ ಇವತ್ತಿನ ದಿನದಲ್ಲಿ ಎಲ್ರಿಗೂ ಅದು ಇಂಪಾರ್ಟೆಂಟ್ ಟಾಪಿಕ್ ಅದು. ಸರ್, ಈಗ ನಾವು ವೆಲ್ತ್ ಜರ್ನಿ ಬಗ್ಗೆ ಒಂದು ನೋಡೋದಾದರೆ ಸುಮಾರು ಜನರಿಗೆ ಈ ಪ್ಲ್ಯಾನಿಂಗ್ ಇರುತ್ತೆ, Financial planning ಇರುತ್ತೆ, ಅದನ್ನು ಮಾಡಬೇಕು ಅಂತಲೂ ಕೂಡ ಅಂದ್ಕೊಂಡಿರ್ತಾರೆ. ಪ್ರತಿಯೊಂದಕ್ಕೂ ಪ್ಲ್ಯಾನಿಂಗನ್ನು ಹಾಕ್ತಾ ಇರ್ತೀವಿ. ಆದರೆ ನಮ್ಮ ಪಕ್ಕದಲ್ಲೇ ಒಂದಿಷ್ಟು ರಿಸೋರ್ಸ್ಗಳು ಇರುತ್ತೆ, ಅದನ್ನು ನಮ್ಗೆ ಯುಟಿಲೈಸ್ ಮಾಡ್ಕೊಳ್ಳೋಕ್ಕಾಗಲ್ಲ. ಪ್ರಾಪರಾಗಿ ನಾವು ಅದನ್ನು ಯಾವುದನ್ನು ಕೂಡ ಯುಟಿಲೈಸ್ ಮಾಡ್ಕೊತ ಇರೋದಿಲ್ಲ. ಸರ್, ನಿಮ್ಮ ಹತ್ರ ನಾನು ಕೇಳೋದು, ಇದಕ್ಕೆ ಮೇಜರ್ ಆಗಿ ಏನು ಕಾರಣ ಇರ್ಬೋದು ಅಂತ?
ಸೊ ಫಸ್ಟ್ ನಾನು ಎಲ್ಲರಿಗೂ ಹೇಳುವಂಥದ್ದು, it's not about having a resources, you should become resourceful ಅಂತ.
Okay, yes sir.
ನಮ್ಮ ಹತ್ರ ರಿಸೋರ್ಸ್ ಇದ್ದರೆ ಮಾತ್ರ ಸಾಕಾಗೋದಿಲ್ಲ, ನಾವು ಅದನ್ನು ಎಷ್ಟು ಎಫೆಕ್ಟಿವ್ ಆಗಿ ಯೂಸ್ ಮಾಡ್ಕೊಳ್ತೀವಿ, ಎಷ್ಟು ಲಾಂಗ್ ಟರ್ಮ್ ಪ್ಲಾನಿಂಗಲ್ಲಿ ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಞೂ
ನೋಡಿ, ನಾನು ತುಂಬ ಜನರ ಜೊತೆ ಫೈನಾನ್ಷಿಯಲ್ ಪ್ಲಾನಿಂಗನ್ನು ಮಾಡ್ಕೊಡ್ಬೇಕಾದ್ರೆ ಅವ್ರ ಜೊತೆ ಒನ್ ಟು ಒನ್ ಕೂತಾಗ ನಾನು ಒಂದು ಸಿಂಪಲ್ ಒಂದು ಕ್ವಶನ್ ಕೇಳ್ತೀನಿ.
ಎಸ್ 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 ಹ್ಞೂ ಹ್ಞೂ
ಏನಂದರೆ, ಓಕೆ, ಎಷ್ಟು ವರ್ಷ ದುಡಿದ್ರಿ, ಎಷ್ಟು ದುಡ್ಡು ಉಳಿಸಿದಿರಿ, ಏನು ಮಾಡಿದ್ದೀರಾ ದುಡ್ಡನ್ನ ಅಂತ.
ಹ್ಞೂ ಓಕೆ ಓಕೆ
ಬಟ್ ಜನಗಳೆಲ್ಲ ತುಂಬ ಬ್ಲ್ಯಾಂಕ್ ಆಗಿ ಹೋಗ್ತಾರೆ ಆ ಸಿಚುವೇಶನಲ್ಲಿ.
ಹೌದು
ಹೌದಲ್ಲ, ನಾನು ಏನು ದುಡ್ದು ಏನು ಮಾಡಿದ್ದೀನಪ್ಪ ಲೈಫಲ್ಲಿ ಅಂತ ಹೇಳ್ಬಿಟ್ಟು.
ಓಕೆ
ಆ್ಯಂಡ್ ತುಂಬ ಜನಗಳು literally I tell you, so ತುಂಬ ಜನಗಳು ಕಣ್ಣ ನೀರು ತುಂಬಿಕೊಳ್ತಾರೆ ಆ ಸಿಚುವೇಶನಲ್ಲಿ, because ನಾನೇನೇ ಮಿಸ್ಟೇಕ್ಸ್ಗಳನ್ನ ಮಾಡಿದ್ದೀನಿ ಅಂತೇಳಿ.
ಹ್ಞೂ ಓಕೆ ಹ್ಞೂ
ಸಿ, Financial planning ಮಾಡಬೇಕಾದ್ರೆ ಅಥವಾ ಒಂದು ವೆಲ್ತಲ್ಲಿ ವೆಲ್ತನ್ನ ಕ್ರಿಯೇಟ್ ಮಾಡಬೇಕು ಅಂತ ಹೇಳಿದ್ರೆ ಪ್ರಮುಖವಾಗಿ ಬೇಕಾಗಿರುವಂಥದ್ದು ರಿಸೋರ್ಸ್ಗಿಂತನೂ ಜಾಸ್ತಿ ನೀವೆಷ್ಟು ರಿಸೋರ್ಸ್ಫುಲ್ ಆಗಿದ್ದೀರಾ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ.
Yes sir, S.
ಇದಕ್ಕೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಾನು ಅಕ್ಟೋಬರ್ ಮಂತಲ್ಲಿ ದುಬೈನಲ್ಲಿದ್ದೆ.
ಓಕೆ.
ಸೊ ಅದನ್ನು ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಎಕ್ಸ್ಟೆಂಡೆಡ್ ಇಂಡಿಯಾ ಅಂತ ಕರಿತೀವಿ. ಓಕೆ, ಆಲ್ಮೋಸ್ಟ್ ನೀವೆಲ್ಲ ನೋಡಿದ್ರೆ ಬರೀ ನಾವು ಇಂಡಿಯನ್ಸೇ ಇರೋದಲ್ಲಿ ದುಬೈನಲ್ಲಿ.
ಹೌದು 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 ಹೌದು
ಆಲ್ಮೋಸ್ಟು ಅರಬ್ ಅವರು ಸ್ವಲ್ಪ ಕಡಿಮೆನೆ ಅಲ್ಲಿರೋಂಥದ್ದು.
ಹಾಂ ಹಾಂ
ಅವರು ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿನಲ್ಲಿ ನೀವೇನಾದ್ರು ನೋಡಿದ್ರೆ ದುಬೈ ಅನ್ನೋದು ತುಂಬ ಸಣ್ಣದಾಗಿರುವಂಥ ಒಂದು ಚಿಕ್ಕ ಫಿಶಿಂಗ್ ವಿಲೇಜ್, ಅದು ಸಣ್ಣದೊಂದು ವಿಲೇಜ್ ಅಷ್ಟೇ ಅದು.
ಎಸ್ ಎಸ್ ಎಸ್
ಆದರೆ ಆ ಕಾಲದಲ್ಲೆಲ್ಲ ಬರೀ ಬೋಟಲ್ಲಿ ಏನೋ ಸೊ ಮೀನುಗಾರಿಕೆ ಮಾಡ್ಕೊಳ್ತಾರೆ, ಅಂದರೆ ಫಿಶಿಂಗ್ ಮಾಡ್ತಿರ್ತಾರೆ, ಪರ್ಲ್ಸ್ಗಳನ್ನ ಹುಡುಕ್ತಿರ್ತಾರೆ, ಬರೀ ಇದೇ ಪ್ರಕಾರ ಅವ್ರ ಜೀವನ ನಡೀತಾ ಇರುತ್ತೆ. ಸೊ ಅವ್ರು ಎಲ್ಲ ಇವತ್ತಿರುವಂಥ ಸ್ಕೈ ಸ್ಕೈ ಸ್ಕ್ರೇಪರ್ಸು ಅಥವಾ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಆ ಕಾಲದಲ್ಲಿ ಇರಲೇ ಇಲ್ಲ. ಸೊ ಇವತ್ತು ತುಂಬ ಜನಕ್ಕೆ ವಿಷಯ ಗೊತ್ತಿದೆ ಅಂತ ಅನ್ಕೊಳ್ತೀನಿ, ಹದಿನೇಳು ಮಿಲಿಯನ್ ಜನಗಳು ಪ್ರತಿ ವರ್ಷನೂ ದುಬೈಗೆ ಭೇಟಿ ಕೊಡ್ತಾರೆ, ಪ್ರತಿ ವರ್ಷನೂ
ಹೌದು ಸರ್. ಪ್ರವಾಸೋದ್ಯಮ ಅನ್ನೋದು ಒನ್ ಅವ್ರಿಗೆ one of the major reason.
Major ಆಗಿದೆ ಅದು ಅಲ್ವಾ?
ಹೌದು ಹೌದು ಹೌದು
ಸೊ ಅಂದರೆ ಇವತ್ತು ನಾವೆಲ್ಲ ಪ್ರಪಂಚದ ಅತ್ಯಂತ ರಿಚೆಸ್ಟ್ ಸಿಟಿ, because Dubai ಅನ್ನೋ ದೇಶ ಅಲ್ಲ, ಅದೊಂದು ಯು ಎ ಇ, ಒಂದು ಎಮಿರೇಟ್ಸ್.
ಹೌದು ಎಸ್
ಸೊ ಅದು ಅದನ್ನ ನೋಡಿದಾಗ one of the richest city ಅಂತ ಎಲ್ಲರಿಗೂ ಅನ್ಸುತ್ತೆ.
ಹ್ಞೂ ಹ್ಞೂ
ತುಂಬ ಜನ ಕೇಳಿದಾಗ ಏನು ಅನ್ಸುತ್ತೆ ನಿಮಗೆ, ಅದು ಯಾಕೋಸ್ಕರ ರಿಚ್ ಆಯ್ತು ಅಂತೇಳಿ? Because ಪ್ರವಾಸ ಈಗ, ಬಟ್ ಮೊದಲು ಇಲ್ಲದೆ ಇದ್ದಾಗ ಏನಾಗಿತ್ತದು ಎಲ್ಲ ಆಯಿಲ್ ಮೇಲಿಂದ.
ಪ್ರವಾಸ. ಹ್ಞೂ ಎಸ್ ಎಸ್ ಎಸ್
ತುಂಬ ಜನ ಏನು ಅನ್ಕೊಳ್ಳೋದು, ಆಯಿಲಿಂದ ರಿಚ್ ಆಯಿತು ಅಂತ ಅನ್ಕೊಂತಾರೆ.
ಹೌದು ಹೌದು ಹಾಂ
ಆದರೆ ಫ್ಯಾಕ್ಟ್ ಏನು ಗೊತ್ತಾ, ಐವತ್ತು ವರ್ಷಗಳ ಹಿಂದೆ ಅಷ್ಟೇನೆ ಅವ್ರಿಗೆ ಆಯಿಲ್ ಸಿಕ್ಕಿದ್ದು.
ಕರೆಕ್ಟ್.
ಸೊ ಅದಕ್ಕೂ ಮುಂಚೆ ಅವ್ರ ಹತ್ರ ಆಯಿಲ್ ಇರಲಿಲ್ಲ, ಎಲ್ಲ ಕಡೆ ಧೂಳು, ಬರೀ ನಿಮ್ಗೆ ಹೇಳದ್ನಲ್ಲ ಮರುಭೂಮಿ ಅಷ್ಟೇ ಇದ್ದಿದ್ದು.
ಬರೀ ಮರುಭೂಮಿ ಅಷ್ಟೇ ಇದ್ದಿದ್ದು. ಹೌದು ಹೌದು.
ಸಿ, ಜನಗಳೆಲ್ಲ ತುಂಬ ಹೇಳ್ತಿರ್ತಾರೆ, ಏನಪ್ಪ ನಮ್ಮ ದೇಶದಲ್ಲೂ ಆಯಿಲ್ ಏನಾದ್ರು ನಮ್ಮೂರ ಹತ್ರ ಸಿಕ್ಕಿದ್ದಿದ್ರೆ ನಾವು ದುಬೈಗಿಂತ ಡಬಲ್ ಇರ್ತಾ ಇದ್ದೋ ಅಂತೇಳಿ.
ಹಾಂ, ಕರೆಕ್ಟ್.
ಬಟ್ ಫ್ಯಾಕ್ಟ್ ಅದಲ್ಲ.
ಹ್ಞೂ
ನೋಡಿ, ದುಬೈ ಹತ್ರ ಹಾನೆಸ್ಟ್ಲಿ ಹೇಳ್ಬೇಕಂತ ಹೇಳಿದ್ರೆ ಇದು ಇರುವಂಥದ್ದು ಅವರ ಜಿ ಡಿ ಪಿನಲ್ಲಿ ಕೇವಲ ಒಂದೇ ಒಂದು ಪರ್ಸೆಂಟ್ ಅಷ್ಟೇನೆ.
ಹ್ಞೂ ಹ್ಞೂ
ಆದರೆ ವೆನಿಜುಯೆಲಾ ಅಂತ ಹೇಳ್ಬಿಟ್ಟು ಒಂದು ದೇಶ ಇದೆ, ಅವ್ರ ಹತ್ರ ಹದಿನೆಂಟು ಪಾಯಿಂಟ್ ಎರಡು ಪರ್ಸೆಂಟ್ ಇದೆ ಆಯಿಲು, ಅಂದರೆ ಪ್ರಪಂಚದಲ್ಲಿ ಕಂಪೇರ್ ಮಾಡಿದ್ರೆ.
ಹ್ಞೂ ಓಕೆ ಓಕೆ ಓಕೆ.
ಬಟ್ ಆದ್ರೂ ವೆನಿಜುಯೆಲಾ ಯಾವ ರೀತಿ ಎಕನಾಮಿಕಲ್ ಆಗಿ ಕೊಲ್ಯಾಪ್ಸ್ ಆಗಿದೆ ಅಂತ ಹೇಳ್ಬಿಟ್ಟು ನಮಗೆಲ್ಲ ಗೊತ್ತಿದೆ.
ಹ್ಞೂ
ಅಂದರೆ ಲಿಟ್ರಲಿ ಆನ್ the road ಆ ದೇಶ ಇವತ್ತು.
ಎಸ್.
ಆದರೆ ದುಬೈ ಕೇವಲ ಒಂದೇ ಒಂದು ಪರ್ಸೆಂಟ್ ಆಯಿಲನ್ನು ಇಟ್ಕೊಂಡು ಆ ಲೆವೆಲ್ಗೆ ಬೆಳೀತು ಅಂತ ಹೇಳಿದ್ರೆ, it's not just because of the resource, they have become resourceful.
ಹ್ಞೂ ಹ್ಞೂ S.
ಅಂದರೆ ಅದನ್ನು ಯಾವ ರೀತಿ ಯುಟಿಲೈಸ್ ಮಾಡಿಕೊಂಡ್ರು ಅನ್ನೋಂಥದ್ದು ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ.
ಯುಟಿಲೈಸ್ ಮಾಡಬೇಕು. ಹಾಂ.
ನೋಡಿ, ಸಾವಿರದ ಒಂಬೈನೂರ ಅರವತ್ತಾರನೇ ಇಸ್ವಿನಲ್ಲಿ ಅವ್ರಿಗೆ ಆಯಿಲ್ ಸಿಗುತ್ತೆ. ಅಲ್ಲಿರುವಂಥ ಶೇಖ್ ಕಿಂಗ್ ಇರ್ತಾರಲ್ಲ, ಅವ್ರನ್ನ ಮಾತು ಹೇಳ್ತಾರೆ, ನೋಡಿ ನನ್ನ ಹತ್ರ ಎರಡು ನ್ಯೂಸ್ ಇದೆ, ಒಂದು ಗುಡ್ ನ್ಯೂಸ್, ಒಂದು bad news.
ಹ್ಞೂ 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 Okay
Good news ಏನಂದ್ರೆ ಆಯಿಲ್ ಸಿಕ್ಕಿದೆ ನಮಗೆ.
ಓಕೆ.
ಬ್ಯಾಡ್ ನ್ಯೂಸ್ ಏನಂದ್ರೆ ಈ ಆಯಿಲು ನೆಕ್ಸ್ಟ್ ಫಿಫ್ಟಿ ಇಯರ್ಸ್ ಅಥವಾ ತರ್ಟಿ ಇಯರ್ಸ್ ಮ್ಯಾಕ್ಸಿಮಮ್ ಒಳಗಡೆ ಖಾಲಿ ಆಗೋಗುತ್ತೆ.
ಖಾಲಿ ಆಗುತ್ತೆ. ಎಸ್.
ಸೊ ಹಾಗಾಗಿ that is a bad news.
ಹಾಂ ಹಾಂ.
So ಇವತ್ತಿಂದ ನಾವೇನು ಮಾಡ್ಬೇಕಂತ ಹೇಳಿದ್ರೆ, instead of building a palaces we will build the country ಅಂತ ಯೋಚನೆ ಮಾಡ್ತಾರೆ.
okay. ಕರೆಕ್ಟ್.
ಬೇರೆ ಎಲ್ಲ ಯು ಎ ನಲ್ಲಿ ಬೇರೆ ಎಲ್ಲ ಎಮಿರೇಟ್ಸ್ಗಳು ಪ್ಯಾಲೇಸ್ಗಳನ್ನು ಕಟ್ಟಿದ್ರೆ, ಈ ಕಿಂಗ್ ಏನು ಮಾಡ್ತಾರೆ ಅಂತ ಹೇಳಿದ್ರೆ, he builds the you know almost ಸಿಟಿನ build ಮಾಡ್ತಾ ಹೋಗ್ತಾರೆ, ಕಂಟ್ರಿನ ಬಿಲ್ಡ್ ಮಾಡ್ತಾ ಹೋಗ್ತಾರೆ.
ಹ್ಞೂ ಹ್ಞೂ
ಸೊ ಯಾಕೆ ಇದು ನಮ್ಗೆ ಇಂಪಾರ್ಟೆಂಟ್ ಅರ್ಥ ಮಾಡ್ಕೊಳ್ಳಿಕ್ಕೆ ಅಂತ ಹೇಳಿದ್ರೆ, ಸಿ ತುಂಬ ಸಿಚುವೇಶನಲ್ಲಿ ನಾವು ಲಾಂಗ್ ಟರ್ಮ್ ವಿಷನನ್ನು ನೋಡೋದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ರಿಸೋರ್ಸ್ಫುಲ್ ಆದಾಗ ಮಾತ್ರ ಲಾಂಗ್ ಟರ್ಮ್ ವಿಷನ್ ನಿಮಗೆ ಬರುತ್ತೆ.
S S.
So Financial planning foundation key ಅಂತ ಹೇಳಿದ್ರೆ, ಇವತ್ತು ಹಾಕಿ ದುಡ್ಡು ನಾಳೆ ಬೆಳಿಗ್ಗೆ ನಿಮ್ಗೆ ಡಬಲ್ ಆಗುತ್ತೆ ಅಂದರೆ ಸುಳ್ಳದು.
ಹ್ಞೂ
That's a fake thing, ಅದು ವರ್ಕ್ ಆಗಲಿಕ್ಕಿಲ್ಲ.
S
It's always about the long term game. ನೀವು ಹೆಚ್ಚುವರಿ ಕಾಲ ಅದ್ರ ಜೊತೆಗಿದ್ದ ಹಾಗೆ ಒನ್ ಡೇ ಅದು ನಿಮಗೆ ರಿಪಲ್ ಎಫೆಕ್ಟಲ್ಲಿ ಸಿಕ್ಕಾಪಟ್ಟೆ ಈಲ್ಡನ್ನು ಕೊಟ್ಟೆ ಕೊಡುತ್ತೆ. That's the power of financial planning at the right time for a longer duration.
yes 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 yes.
ಇನ್ನು ಒಂದು ಸ್ಟೇಟ್ಮೆಂಟ್ ಇದೆ ಅವ್ರದ್ದು ನಂಗೆ ಭಾಳ ಇಷ್ಟ ಆಗಿರುವಂಥದ್ದು.
ಹ್ಞೂ
ಅವ್ರೊಂದು ಮಾತು ಹೇಳ್ತಾರೆ, ಎಲ್ಲ ಜನಗಳೆಲ್ಲ ಇದ್ದಾಗ, ನೋಡಿ ನನ್ನ ತಂದೆ ಒಂಟೆ ಮೇಲೆ ಓಡಾಡ್ತಿದ್ರು, ನಾನಿವತ್ತು ದೊಡ್ಡ ದೊಡ್ಡ ಲಕ್ಸುರಿ ಕಾರ್ಗಳಲ್ಲಿ ಓಡಾಡ್ತೀನಿ, ನಾಳೆ ನನ್ನ ಮಕ್ಕಳು ಅದರಲ್ಲೇ ಓಡಾಡ್ತಾರೆ, ಆದರೆ ನನ್ನ ಮೊಮ್ಮಕ್ಕಳು ಮತ್ತೆ ಒಂಟೆ ಮೇಲೆ ಹೋಗ್ಬಾರ್ದು ಅಂದರೆ ನಾವು ಕಂಟ್ರಿ ಬಿಲ್ಡ್ ಮಾಡಬೇಕು ಅಂತ.
ಹ್ಞೂ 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 ವಾವ್, ಎಂಥ ಮಾತು ನೋಡಿ. Great.
So that's the power of thinking future.
S. ಹ್ಞೂ
ನಾವು ಫ್ಯೂಚರ್ ಬಗ್ಗೆ ಯೋಚನೆ ಮಾಡೋದಕ್ಕೆ ಅದೊಂದು ಪವರ್ ಇರುತ್ತೆ.
ಎಸ್.
ಯಾವಾಗ ಒಬ್ಬ ಮನುಷ್ಯ ಈ ಥರ ಲಾಂಗ್ ಟರ್ಮ್ ವಿಷನನ್ನು ಇಟ್ಕೊಂಡು ಯೋಚನೆ ಮಾಡ್ತಾನೆ, ಆವಾಗ ಮಾತ್ರ ಅವನು ವೆಲ್ತ್ ಕ್ರಿಯೇಷನಲ್ಲಿ, Financial planning one hundred percent successful ಆಗಿ ಆಗ್ತಾನೆ.
ಹ್ಞೂ ಸರ್, ಈಗ ವೆಲ್ತ್ ಕ್ರಿಯೇಷನ್ಸಲ್ಲಿ ಮೈಂಡ್ಸೆಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ sir?
One hundred percent important ಅದು.
ಹ್ಞೂ
ರೀಸನ್ ಏನಂತ ಹೇಳಿದ್ರೆ, everything starts from mind. ನಾನು ಅದನ್ನು ಯಾವಾಗಲೂ ಹೇಳ್ತೀನಿ. ನೋಡಿ, ಒಂದು ಇದಕ್ಕೊಂದು ಎಕ್ಸಾಂಪಲ್ ಹೇಳ್ತೀನಿ ನಾನು ನಿಮಗೆ.
ಓಕೆ ಓಕೆ ಹ್ಞೂ ಹ್ಞೂ
ಒಬ್ಬ ಬಿಸ್ನೆಸ್ ಮನ್ ಇರ್ತಾನೆ, ಅವನೊಂದು ಸೇಲ್ಸ್ ಮ್ಯಾನೇಜರ್ಸ್ಗಳನ್ನ ಹೈರ್ ಮಾಡ್ಕೊಂಡಿರ್ತಾನೆ.
ಹ್ಞೂ
ಅವನೇನಂದ್ರೆ ಒಂದು ಶೂ ಬಿಸ್ನೆಸ್ ನಡೆಸ್ತಾ ಇರ್ತಾನೆ.
ಓಕೆ
ಅವನು ಇಬ್ಬರು ಸೇಲ್ಸ್ ಮ್ಯಾನೇಜರ್ಸ್ನ ಒಂದು ಬುಡಕಟ್ಟು ಜನಾಂಗ ಇರುವಂಥ ಜಾಗಕ್ಕೆ ಕಳಿಸ್ತಾನೆ.
ಹ್ಞೂ
ಅಲ್ಲಿ ಒಬ್ಬ ಮೊದಲನೇವನು ಹೋಗ್ತಾನೆ. ಅವನು ಹೋಗ್ಬಿಟ್ಟು ಎಲ್ಲರೂ ನೋಡ್ತಾನೆ, ಯಾರು ಶೂನೇ ಹಾಕೊಂಡಿರೋದಿಲ್ಲ.
ಹ್ಞೂ
ಫೋನ್ ಮಾಡ್ಬಿಟ್ಟು ಹೇಳ್ತಾನೆ, ಸರ್ ಎಂಥ ಜಾಗಕ್ಕೆ ಕಳ್ಸಿದ್ದೀರಾ ಸರ್ ನೀವು, ಮೊದಲು ನನ್ನನ್ನು ಕರ್ಸ್ಕೊಳ್ಳಿ ನೀವು. ಯಾ ನೋಡಿದ್ರೆ ಯಾರು ಒಬ್ಬನಾದರೂ ಶೂ ಹಾಕೊಂಡಿದ್ದಾನ? ಥೋ, ಎಂಥ ದರಿದ್ರ ಮಾರ್ಕೆಟು ಸರ್ ಇದು, ಕರ್ಸ್ಕೊಳ್ಳಿ ನನ್ನನ್ನು ವಾಪಸ್, ನಾನು ಇರಲಿ ಇರೋದಿಲ್ಲ ಅಂತ.
ಹ್ಞೂ ಹ್ಞೂ
ಅದೇ ಎರಡನೇ ವ್ಯಕ್ತಿ ಅಲ್ಲಿ ಹೋದವನು ಮತ್ತೆ ನೋಡ್ತಾನೆ, ಯಾರು ಶೂ ಹಾಕಿಲ್ವಲ್ಲ ಅಂತ ಹೇಳ್ಬಿಟ್ಟು ಇಮಿಡಿಯೇಟಾಗಿ ಅವ್ರ ಬಾಸಿಗೆ ಕಾಲ್ ಮಾಡ್ತಾನೆ. ಮಾಡ್ಬಿಟ್ಟು ಹೇಳ್ತಾನೆ, ಸರ್ ನಮ್ಮ ಫ್ಯಾಕ್ಟ್ರಿನಲ್ಲಿ ಎಷ್ಟು ಶೂಸ್ಗಳಿದೆ ಎಲ್ಲಾನು ಕಳಿಸಿ, ಇಲ್ಲಿ ಒಬ್ಬನೂ ಶೂ ಹಾಕ್ತಿಲ್ಲ, this is a big market for us ಅಂತ.
ವಾ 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 ಹೌದು.
ಅರ್ಥ ಏನಂತ ಹೇಳಿದ್ರೆ, ಒಬ್ಬ ಅಲ್ಲಿ ಆಪರ್ಚುನಿಟಿ ನೋಡ್ತಾನೆ, ಇನ್ನೊಬ್ಬ ಅಲ್ಲಿ ಡಿಫಿಕಲ್ಟಿನ ನೋಡ್ತಾನೆ.
ಎಸ್ ಎಸ್
ಸೊ ಫಿನಾನ್ಷಿಯಲ್ ಪ್ಲಾನಿಂಗಲ್ಲೂ ಅಷ್ಟೇನೆ. ಸಿ, ನನ್ನ ಹತ್ರ ಬರುವಂಥವ್ರು ತುಂಬ ಜನ ನನ್ನ ಹತ್ರ ಸಿಕ್ಕಾಪಟ್ಟೆ ದುಡ್ಡಿಲ್ಲ, ನಾನು ಹೆಂಗೆ ಇನ್ವೆಸ್ಟ್ ಮಾಡಲಿ ಅಂತ ಯೋಚನೆ ಮಾಡ್ತಾರೆ.
ಹ್ಞೂ ಹ್ಞೂ
ನಾನು ಹೇಳೋದು, ನಿಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿದ್ರೆ ನೀವು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಬೇಡಿ, ಎಸ್ ಐ ಪಿನಲ್ಲಿ ಇನ್ವೆಸ್ಟ್ ಮಾಡಿ, ನಿಮ್ಮ ಮೇಲೆ ನೀವು ಇನ್ವೆಸ್ಟ್ ಮಾಡಿ ಅಂತ.
ಎಸ್ ಎಸ್ ಎಸ್
ಯಾವಾಗ ನಿಮ್ಮ ಮೇಲೆ ನೀವು ಇನ್ವೆಸ್ಟ್ ಮಾಡ್ತೀರಿ ಆವಾಗ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ರೈಸ್ ಆಗುತ್ತೆ.
correct.
Bank balance rice ಆಗೋದಾಗ ಆಟೋಮೆಟಿಕ್ಕಾಗಿ ನೀವು ಎಸ್ ಐ ಪಿನಾರು ಮಾಡಿ, ಮ್ಯೂಚುವಲ್ ಫಂಡಲ್ಲಾರು ಮಾಡಿ, ಸ್ಟಾಕಲ್ಲಾರು ಮಾಡಿ, ಎಲ್ಲಾದರೂ ಇನ್ವೆಸ್ಟ್ ಮಾಡಿ. ಸೊ ಫಿನಾನ್ಷಿಯಲ್ ಪ್ಲಾನಿಂಗಲ್ಲಿ ವೆರಿ ಎಸೆನ್ಷಿಯಲ್ ಅಂತ ಹೇಳಿದ್ರೆ ನಿಮ್ಮ ಮೈಂಡ್ ಸೆಟ್.
ಹ್ಞೂ
ಯಾವಾಗ ನಿಮ್ಮ ಇನ್ಕಮ್ ಬೆಳೀತಾ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಸ್ಕಿಲ್ ಸೆಟ್ಟನ್ನು ಬೆಳೆಸೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಹೌದು.
ಹಾಗಾಗಿ ನಿಮ್ಮ ಮೈಂಡ್ ಸೆಟ್, ನಿಮ್ಮ ಸ್ಕಿಲ್ ಸೆಟ್ ಅನ್ನುವಂಥದ್ದು very very essential.
ಹ್ಞೂ ಹ್ಞೂ
See, wealth mind set ಅಂತ ಹೇಳಿದ್ರೆ ನಾವೆಲ್ಲ ಸಡನ್ ಆಗಿ ಅನ್ಕೊಳ್ಳುವಂಥದ್ದು ನಮ್ಮ ಬುದ್ಧಿ ಮಾತ್ರ ಓಡಿಸ್ಬೇಕು ಅಂತ ಹೇಳ್ಬಿಟ್ಟು. ಸಿ, ಬುದ್ಧಿ ಈಗ ನೋಡಿ, ಬಾಬಾ ರಾಮದೇವ್ ಅವ್ರಿಗೆ ಬಹುಶಃ ಅವ್ರ ವೆಬ್ಸೈಟ್ ಆಪ್ರೇಟ್ ಮಾಡೋಕ್ಕೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ has built a company.
Yes
So ನಾ ಹೇಳೋದು, you no need to know everything, ಎಲ್ಲನೂ ವಿಷಯಗಳು ಗೊತ್ತಿರೋ ಅವಶ್ಯಕತೆ ಇಲ್ಲ. ಆದರೆ ನೀವೇನು ಮಾಡ್ತಾ ಇದ್ದೀರಾ ಅನ್ನೋದು, ಯಾವ ರೀತಿ ಮಾಡ್ತಾ ಇದ್ದೀರಾ ಅನ್ನೋಂಥದ್ರ ಬಗ್ಗೆ ಅರಿವಿರಬೇಕು. ಆ ಮೈಂಡ್ ಸೆಟ್ ಒಂದನ್ನು ನಾನು ಬಿಲ್ಡ್ ಮಾಡಬಲ್ಲೆ, ನನ್ನ ವೆಲ್ತ್ನ ನಾನು ಬಿಲ್ಡ್ ಮಾಡಬಲ್ಲೆ, ನನ್ನ ಫೈನಾನ್ಷಿಯಲ್ ಪ್ಲಾನಿಂಗನ್ನು ಬಿಲ್ಡ್ ಮಾಡಬಲ್ಲೆ ಅನ್ನೋಂಥ ಮೈಂಡ್ ಸೆಟ್ಟು, ಅಲ್ಲಿ ಆಪರ್ಚುನಿಟೀಸ್ಗಳನ್ನ ಹುಡ್ಕೋಂಥದ್ದು ತುಂಬ ಎಸೆನ್ಷಿಯಲ್ ಕೀ ಆಗಿರುತ್ತೆ.
ಸರಿ, ಇದು ಇದೊಂದು ವೆರಿ ಇಂಪಾರ್ಟೆಂಟ್ ಪ್ರಶ್ನೆಯನ್ನು ಕೇಳ್ತೀನಿ. ಯಾಕಂದರೆ ಇಷ್ಟೊತ್ತಿನ ತನಕ ನೀವು ಏನು ಇಂಪಾರ್ಟೆಂಟ್ ಕೀವರ್ಡ್ಸ್ ಇದೆ ಅದನ್ನ ಬ ಅದ್ರ ಬಗ್ಗೆ ಹೇಳ್ತಾ ಇದ್ರಿ, ಇದನ್ನ ಮಾಡಬೇಕು, ಇದು ಇಟ್ಕೋಬೇಕು ಅಂತ ಹೇಳ್ತಾ ಇದ್ರಿ. ನಾನು ಕೇಳೋದು, Financial planning ಮಾಡಬೇಕಾದ್ರೆ ಅಥವಾ ಲೈಫಲ್ಲಿ ನಾವು ತುಂಬ ಮೇಲ್ ಬರಬೇಕು ಅಂತ ಯೋಚನೆಯಲ್ಲಿ ಇರೋದಾದರೆ ಇದೊಂದು ವಿಷಯ ಮಾಡಬಾರ್ದು ಅನ್ನೋದಿದ್ರೆ ಅದು ಯಾವುದು ಸರ್?
<laughs> ಸೊ ಇದನ್ನ ಹೇಳಿದ್ರೆ ಯಾರು ಬೇಜಾರು ಮಾಡ್ಕೋಬಾರ್ದು.
ಓಕೆ.
ಇದನ್ನ ಫೂಲ್ಸ್ ಬಾರ್ಗೇನ್ ಅಂತ ಕರೀತಾರೆ.
ಹ್ಞೂ ಹ್ಞೂ ಹಾಂ
ಅಂದರೆ saying yes to everything, ಎಲ್ಲದಕ್ಕೂ ಓಕೆ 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 ಅಂತ ಹೇಳ್ಬಿಡೋದು.
okay. ಹೌದು ಹಾಂ
ಈಗ ಅವನ ಮನೆಯಲ್ಲಿ ಮಾಡೋದಕ್ಕೆ ಬೇಜಾನ್ ಕೆಲಸಗಳಿದೆ, ಬಟ್ ಯಾರೋ ಒಬ್ಬರು ರಿಲೇಷನ್ ಬಂದು ಯಾವುದೋ ಒಂದು ವಿಷಯ ಕರೆದ್ರು ಅಂತ ಹೇಳಿದ್ರೆ ಅದನ್ನೆಲ್ಲ ಕೆಲಸಗಳನ್ನ ಶಟ್ಡೌನ್ ಮಾಡ್ಬಿಟ್ಟು ಇವನು ಎದ್ದೊಟ್ಟೋಗ್ಬಿಟ್ಟಿರ್ತಾನೆ.
ಹೌದು. ಹ್ಞೂ ಹ್ಞೂ ಹ್ಞೂ
See, saying no is the very power. ಅಂದರೆ ಅದು ಅದರಲ್ಲಿರುವಂಥ ಅದೊಂದು ದೊಡ್ಡ ಪವರ್ ಅದು ಸೇಯಿಂಗ್ ನೋ.
ಹ್ಞೂ
Because ತುಂಬ ಅದಕ್ಕೆ ಒಂದು ಬ್ಯೂಟಿಫುಲ್ ಮಾತಿದೆ ಇಂಗ್ಲೀಷಲ್ಲಿ, when you are saying yes to somebody, Make sure you are not saying to no to yourself ಅಂತ.
ಎಸ್
ನೀವು ಬೇರೆಯವ್ನಿಗೆ ಎಸ್ ಅಂತ ಹೇಳ್ಬೇಕಾದ್ರೆ ನಿಮ್ಮ ಮನ್ ಅಂತರಾಳ ಒಳಗಡೆಯಿಂದ ನೋ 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 ಅಂತ ನಿಮಗೆ ಹೇಳ್ತಿರಬಾರ್ದು ಅಂತೇಳಿ.
ಕರೆಕ್ಟ್.
ಸೊ ತುಂಬ ಟೈಮು ಯಾಕೊಬ್ಬ ಮನುಷ್ಯ ಮೇಲ್ ಬರೋದಕ್ಕಾಗಲ್ಲ ಅಂತ ಹೇಳಿದ್ರೆ, ಎಲ್ಲದಕ್ಕೂ ಎಸ್ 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 ಅಂತ ಹೇಳಿದಾಗ ಅವ್ನು ನಿಜವಾಗ್ಲೂ ಮೇಲ್ ಬರೋದಕ್ಕಾಗಲ್ಲ. ಅನಾವಶ್ಯಕ ವಿಷಯಗಳು ಅವ್ನ ಲೈಫಿಂದ ಫ್ಯಾಟ್ ಕಟಿಂಗ್ ಅಂತ ಹೇಳ್ತೀವಿ, ಅದು ಯಾವಾಗ ಅವನಿಂದ ಹೊರಗಡೆ ಹೋಗೋದಿಲ್ಲ, ಅವ್ನು ಡೆಫಿನೆಟ್ಲಿ ಅವ್ನ ಮೇಲ್ ಬರೋದಕ್ಕಾಗಲ್ಲ. ಫೈನಾನ್ಷಿಯಲ್ ಪ್ಲಾನಿಂಗನ್ನು ಪ್ರಾಪರಾಗಿ ಮಾಡೋದಕ್ಕಾಗಲ್ಲ.
ಹ್ಞೂ
See, many people can't say no because they are not emotionally strong.
S ಹ್ಞೂ
ಯಾವಾಗ ಈಗ ನೋಡಿ, ಈಗ ಯಾವ್ದಾದ್ರು ಒಂದು ದೊಡ್ಡ ದೊಡ್ಡ ಫಂಕ್ಷನ್ಸ್ಗಳಿಗೆ ಯಾವುದೇ ವಿ ಐ ಪಿಸು ಅಥವಾ ಯಾವುದೇ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದಾಗ ಐದೇ ಐದು ನಿಮಿಷ ಮೇಲೆ ಇರಲ್ಲ ಅವರು.
ಹೌದು,
ಅವ್ರೇನು ಹೇಳ್ತಾರೆ, ಇನ್ನೊಂದು ಫಂಕ್ಷನ್ ಇದೆ ನಾನು ಹೋಗ್ಬೇಕು ಅಂತ ಹೊರಟೋಗ್ತಾರೆ.
ಹೋಗಬೇಕು ಅಂತಾರೆ. ಹಾಂ, ಕರೆಕ್ಟ್.
ಅಲ್ಲೊಂದು ಹದಿನೈದು ನಿಮಿಷ ಮೇಲೂ ಇರೋದಿಲ್ಲ. ರೀಸನ್ ಏನು ಗೊತ್ತಾ? ಸೊ ಅವ್ರಿಗೆ ಇನ್ನೊಂದು ಫಂಕ್ಷನ್ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ they don't want to be there because they don't want to say yes for everything.
ಹಾಂ, ಹ್ಞೂ S
ನೀವು ಯಾವಾಗ ಎಲ್ಲದಕ್ಕೂ ನೋ ಅಂತ ಹೇಳೋದು ಕಲಿತೀರೋ ಅವಾಗ ಎಸ್ ಅನ್ನೋದು ಮಾತ್ರ ನಿಮ್ಮ ಹತ್ರ ಉಳ್ಕೊಂಡಿರುತ್ತೆ.
ಹ್ಞೂ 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 ಹ್ಞೂ
So that is why you should always learn to say no for your you know all the ಫಾಲ್ತು things. ಅಂದರೆ ಅವಶ್ಯಕತೆ ಇಲ್ದೋಗಿರೋ ವಿಷಯಗಳಿಗೆ ನೋ ಅಂತ ಹೇಳ್ಬೇಕು.
ಹ್ಞೂ
ಬಟ್ ನಮ್ಮ ಸಮಸ್ಯೆ ಏನಂತ ಹೇಳಿದ್ರೆ, ನಾನು ನೋ ಅಂದ್ಬಿಟ್ರೆ ಪಾಪಚಿ ಅವ್ನಿಗೆ ಎಲ್ಲಿ ಬೇಜಾರಾಗ್ಬಿಡುತ್ತೋ, ನಾನು ನೋ ಅಂತ ಹೇಳ್ಬಿಟ್ರೆ ಅವ್ರು ಎಲ್ಲಿ ಹರ್ಟ್ ಮಾಡ್ಕೊಬಿಡ್ತಾರೋ ಅಂತ ಅವ್ರು ಹರ್ಟ್ ಮಾಡ್ಕೊಳ್ಳೋಕ್ಕಿಂತ ಜಾಸ್ತಿ ನಾವು ಅಸ್ಯೂಮ್ ಅಸಂಪ್ಷನಲ್ಲಿ ಹರ್ಟ್ ಮಾಡ್ಕೊಳ್ತಾ ಇರ್ತೀವಿ.
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ನಿಜ ಸರ್. ಈಗ ತುಂಬ ಜನಗಳು ದುಡ್ಡು ಬಂದಾಗ ಸಡನ್ನಾಗಿ ಖರ್ಚು ಮಾಡಿಬಿಡ್ತಾರೆ ಸರ್. ಆಮೇಲೆ ಅನ್ಕೊಂತಾರೆ, ಛೇ ನಾ ಖರ್ಚೇ ಮಾಡಬಾರ್ದಿತ್ತು, ಛೇ ನಾನು ದುಡ್ಡು ಬಂದಿದ್ದನ್ನು ಇಟ್ಕೊಂಡೇ ಇಲ್ಲ, ಖರ್ಚು ಮಾಡಿಬಿಟ್ಟೆ ಅಂತ ಒಂದು ಒಂದು ರೀತಿಯಲ್ಲಿ ಮರಗ್ತಾರೆ. ಅದು ಗೊತ್ತಿರುವಂಥದ್ದು. ಇದಕ್ಕೆ ಏನು ಕಾರಣ ಇರ್ಬೋದು ಸರ್? ಒಂದು ಮೈಂಡ್ ಅಥವಾ ಇಮೋಷನ್ಸೇ ಇದಕ್ಕೆ ಕಾರಣ ಆಗಿರುತ್ತಾ ಹೇಗೆ ಅಂತ?
ಸಿ, ನಮ್ಮ ಸೆಷನಲ್ಲಿ ಒಂದು ಲಾಂಗ್ ಟರ್ಮ್ ವಿಷನ್ ಅಂತೇಳಿ ಒಂದು ಆ್ಯಕ್ಟಿವಿಟಿ ಮಾಡಿಸ್ತೀವಿ ನಮ್ಮ ಪ್ರೋಗ್ರಾಮಲ್ಲಿ.
ಹ್ಞೂ ಓಕೆ ಓಕೆ
ಅದರೊಳಗಡೆ I was doing the same activity with my people, ಅಂದರೆ ಅವ್ರ ಜೊತೆ ನಾನು ಮಾಡ್ತಾ ಇದ್ದೆ.
ಹ್ಞೂ
ಅವಾಗ ಅದರಲ್ಲಿ ಅವ್ರಿಗೊಂದು ಕ್ವಶನ್ ಕೇಳಿದೆ, ನಿಮಗೆ ಸ್ಯಾಲ್ರಿ ಬಂದಾಗ ತುಂಬ ಜನಗೆ ಇಮಿಡಿಯೇಟಾಗಿ ಎಷ್ಟು ಜನ ಖರ್ಚು ಮಾಡ್ತೀರಪ್ಪ ಅಂತ ಹೇಳ್ಬಿಟ್ಟು, ಐದನೇ ತಾರೀಕು ಹೋಗುವಷ್ಟೊತ್ತು ಝೀರೋ ಬ್ಯಾಲೆನ್ಸ್ ಆಗ್ಬಿಟ್ಟಿರುತ್ತೆ ಸರ್.
ಹ್ಞೂ
ಅದು ತುಂಬ ಜನಕ್ಕೆ ಅದೊಂದು ಸಮಸ್ಯೆ ಇರುತ್ತೆ.
<laughs> ಹೌದು ಸರ್.
ಸಿ, ಅರ್ಥ ಏನು ಅಂತ ಹೇಳಿದ್ರೆ, ಇದೊಂದು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ, it's very important.
ಹ್ಞೂ
ಇದೊಂದು ಅರ್ಥ ಆಯ್ತು ಅಂತ ಹೇಳಿದ್ರೆ ನಿಮಗೆ Financial planning ಅರ್ಧ ಅರ್ಥ ಆದಾಗ.
Okay.
If your mindset is peaceful, money becomes your tool.
ಹ್ಞೂ
If your mindset is agitated, ಅಂದರೆ ಒಳಗಡೆಯಿಂದ ಕಲ್ಸೋಗಿದೆ ಅಂತ ಹೇಳ್ಬಿಟ್ಟು ಹೇಳಿದ್ರೆ, ಮನಿ ಬಿಕಮ್ your trigger ಅಂತ.
ಓಕೆ
ಅಂದರೆ ನೀವು ಯಾವಾಗ ದುಡ್ಡು ಬಂತು ಅಂತ ಇಟ್ಕೊಳ್ಳಿ, ಅವಾಗ ಅದ್ರ ಮೇಲೆ ಎಮೋಷನ್ ಜಾಸ್ತಿ ಇರುತ್ತೆ.
ಹೌದು,
ಈಗ ಯಾರೋ ಒಬ್ಬ ಒಂದು ಜಮೀನು ಮಾರ್ದ ಅಂತ ಇಟ್ಕೊಳ್ಳೋಣ, ಅವ್ನಿಗೊಂದು ಕೋಟಿ ರೂಪಾಯಿ ಅಮೌಂಟ್ ಬಂತು, ಬ್ಯಾಂಕ್ ಅಕೌಂಟಲ್ಲಿದೆ, ಒಂದೇ ವರ್ಷ ಸಾಕು ಅದಷ್ಟೂ ಫುಲ್ ಖಾಲಿ ಮಾಡ್ಕೊಳ್ಳೋದಕ್ಕೆ.
ಕರೆಕ್ಟ್. ಹ್ಞೂ
ಯಾಕಂದರೆ ಅದ್ರ ಮೇಲಿರುವಂಥ ಹೈಯೆಸ್ಟ್ ಎಮೋಷನ್ಸ್ಗಳಿದ್ದಾಗ ಅವನು ನಾನ್ಸೆನ್ಸ್ ಡಿಸಿಷನ್ಸ್ಗಳನ್ನ ತಗೊಳ್ತಾನೆ. Because so he doesn't know how to man manage that money.
ಆ ವಿಷಯಕ್ಕೋಸ್ಕರ ಅವ್ರೆಲ್ಲ ದುಡ್ಡುಗಳನ್ನು ಅನಾವಶ್ಯಕ ವಿಷಯಗಳಿಗೆ ಖರ್ಚು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ.
ಹ್ಞೂ
ಆ್ಯಂಡ್ ಎವ್ರಿಥಿಂಗ್ ಅದೆಲ್ಲ ಒಂಥರ ಎಲ್ಲಿ ಹೋಗ್ತು ಅಂತಲೇ ಗೊತ್ತಿರೋದಿಲ್ಲ.
ಹೌದು.
ಸೊ ಯಾವಾಗ ದುಡ್ಡು ಬಂದಾಗ ಸ್ವಲ್ಪ ದಿನ ಸುಮ್ಮನಿರಬೇಕು ಅಂತ ಹೇಳ್ತೀನಿ.
ಹ್ಞೂ ಓಕೆ ಓಕೆ
ದುಡ್ಡು ಬಂದಾಗ ಅದ್ರ ಬಗ್ಗೆ ಟಚ್ ಮಾಡೋಕೆ ಹೋಗ್ಬಾರ್ದು. ಸ್ಯಾಲ್ರಿ ಬಂತ ಒಂದು ಸ್ವಲ್ಪ ದಿನ ಟಚ್ ಮಾಡಬೇಡಿ. Of course E M I ಎಲ್ಲ ಇರುತ್ತೆ, that's that's true.
ಹ್ಞೂ
ಆದರೆ ಅಟ್ the same time ನಿಮ್ಗೆ ಯಾವುದೇ ಒಂದು ಎಕ್ಸೆಸ್ ಅಮೌಂಟ್ ಬಂತು ಅಂತ ಹೇಳಿದಾಗ ಅದ್ರ ಮೇಲೆ ಎಮೋಷನ್ ಕಡಿಮೆ ಆದಾಗ ದುಡ್ಡನ್ನು ಆಪರೇಟ್ ಮಾಡಬೇಕು ಹೊರತು ಅದು ಬಂದ ತಕ್ಷಣ, ಈಗ ನೋಡಿ ನಿಮ್ಮ ಅಕೌಂಟ್ ಒಂದು ಐದಾರು ಅಕೌಂಟ್ ಇದೆ ಅಂತ ಇಟ್ಕೊಳ್ಳೋಣ, ಯಾವುದೋ ಒಂದು ಡೆಬಿಟ್ ಕಾರ್ಡ್ ನೀವು ಯೂಸೇ ಮಾಡಿರಲ್ಲ ಅಂತ ಇಟ್ಕೊಳ್ಳಿ.
ಹೌದು.
ತುಂಬ ಜನಕ್ಕೆ ಇದು ಅನುಭವ ಆಗಿರುತ್ತೆ.
ಹೌದು
ಅವರು ಸುಮ್ಮನೆ ಯಾವುದೋ ಒಂದು ಡೆಬಿಟ್ ಕಾರ್ಡ್ ಇಟ್ಕೊಂಡು ಚೆಕ್ ಮಾಡ್ತಾರೆ, ಐದು ಸಾವಿರ ರೂಪಾಯಿ ಬ್ಯಾಲೆನ್ಸ್ ಇರುತ್ತೆ. ಅಲ್ಲಿವರೆಗೂ ಐದು ಸಾವಿರ ರೂಪಾಯಿಗೆ ಹುಟ್ಟದೇ ಇರುವಂಥ ಸಮಸ್ಯೆಗಳು, ಅವಶ್ಯಕತೆಗಳು ಸಡನ್ ಆಗಿ ಐದು ಸಾವಿರ ರೂಪಾಯಿಗೆ ಹುಟ್ಬಿಡುತ್ತೆ.
ಹೌದು.
ಐದು ಸಾವಿರ ರೂಪಾಯಿನ ಸಾಯಂಕಾಲದಷ್ಟು ಖಾಲಿ ಮಾಡ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ
ಸೊ ಯಾಕಾಗತ್ತೆ ಅಂತ ಹೇಳಿದ್ರೆ, when people have so much emotions about money, ಅಂದರೆ ಅದ್ರ ಜೊತೆಗೆ ಆ ಎಮೋಷನ್ ಅಂದ್ರೆ ರಾಂಗ್ ಎಮೋಷನ್ ಅದು ಅದಿದ್ದಾಗ ಖಾಲಿ ಮಾಡೋವರೆಗೂ ಅವ್ರಿಗೆ ಸಮಾಧಾನ ಇರೋದಿಲ್ಲ. ಸೊ ಹಾಗಾಗಿ ಬಂದಿದ್ದು ಸ್ವಲ್ಪ ದಿವಸ ಸುಮ್ಮನಿರಬೇಕು.
ಹೌದು ಹೌದು. ಹ್ಞೂ ಹ್ಞೂ
ಇದು ಒಂದು ಆ್ಯಕ್ಟಿವಿಟಿನ ಮಾಡಿದ್ರೆ, ಒಂದು ಎಮೋಷನ್ ಶಿಫ್ಟನ್ನು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅವರ ಎಮ್ ಅಮೌಂಟ್ ಏನಿದೆ ಅದು ಇನ್ವೆಸ್ಟ್ಮೆಂಟ್ಗೆ ಹೋಗುತ್ತೆ ಹೊರತು ಪರ್ಚೇಸಿಂಗ್ಸ್ಗೆ ಹೋಗಲ್ಲ.
ಓಕೆ. ಹ್ಞೂ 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 ಎಸ್ ಸರ್, ನಿಜವಾಗ್ಲೂ ನೋಡಿ ಇದನ್ನ ನಾವು ತಿಳ್ಕೊಳ್ಳೇಬೇಕು. ಯಾಕಂದ್ರೆ ಈ ಥರದ ವಿಚಾರದಲ್ಲಿ ಸುಮಾರು ಜನ ಮರುಗ್ತಾ ಇರ್ತಾರೆ, ಅಂಥವ್ರಿಗೆ ಒಂದು ಆನ್ಸರ್ ಸಿಕ್ಕಿದೆ ಅಂತ ಅನ್ಕೊಂತೀನಿ.
ಖಂಡಿತ. ಸೊ ಜೊತೆಗೆ ಒಂದು ಇದಕ್ಕೆ ಅಡಿಷನಲ್ ಒಂದು ಪಾಯಿಂಟ್ ಹೇಳ್ತೀನಿ ನೋಡಿ.
ಹಾಂ
ಎಮ್ ಎಸ್ ಧೋನಿ ಅವರು is very famous for calmness ಅಲ್ವಾ?
ಹ್ಞೂ ಹ್ಞೂ ಹಾಂ S ಎಸ್
ಸೊ ಅವ್ರನ್ನ ಒಂದ್ಸಲ ಇಂಟರ್ವ್ಯೂನಲ್ಲಿ ಕೇಳ್ತಾರೆ, ನಾವು ಯಾಕೆ ಕಾಮ್ನೆಸ್ನ ಡೆವಲಪ್ ಮಾಡ್ಕೋಬೇಕು ಅನ್ನೋದಕ್ಕೊಂದು ಎಕ್ಸಾಂಪಲ್.
ಹಾಂ ಹ್ಞೂ ಹ್ಞೂ
ಅವ್ರನ್ನ ಒಂದ್ಸಲ ಇಂಟರ್ವ್ಯೂನಲ್ಲಿ ಕೇಳ್ತಾರೆ, ಸರ್ ಎಲ್ಲರೂ ನಿಮಗೆ ಸ್ಟೇಡಿಯಮಲ್ಲಿ ಸಿಕ್ಕಾಪಟ್ಟೆ ಜೋರು ಜೋರಾಗಿ ಕಿರ್ಚುತ್ತಿರ್ತಾರೆ, ಧೋನಿ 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 ಅಂತ ತುಂಬ ಕಿರ್ಚ್ತಾ ಇರ್ತಾರೆ. ಆದ್ರೂ ನೀವು ಯಾವ ರೀತಿ ಫೋಕಸ್ಡ್ ಆಗಿರ್ತೀರಿ, ಯಾವ ರೀತಿ ಎಮೋಷ್ನಲಿ ಎಜಿಟೇಟೆಡ್ ಆಗಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಧೋನಿಯವ್ರು ಎಂಥ ಬ್ಯೂಟಿಫುಲ್ ಮಾತನ್ನು ಹೇಳ್ತಾರೆ ಅಂತ ಹೇಳಿದ್ರೆ, when you focus on the pressure instead of a process, you start to get distracted ಅಂತ.
ಹ್ಞೂ ಹ್ಞೂ
ನೀವು ಯಾವಾಗ ಪ್ರೆಷರ್ ಮೇಲೆ ಪ್ರೋಸ್ ಫೋಕಸ್ ಮಾಡ್ತೀರಿ, ಪ್ರಾಸೆಸ್ ಮೇಲೆ ಡಿಸ್ಟ್ರಾಕ್ಟ್ ಆಗಿ ಹೋಗ್ತೀರಿ.
ಹ್ಞೂ ಹೌದು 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 ಹೌದು.
ಸೊ when the whole uni ಅಥವಾ whole world goes panic, staying calm becomes your super power ಅಂತ.
Yes yes
ಇಡೀ ಪ್ರಪಂಚನೇ ಪ್ಯಾನಿಕ್ ಆದಾಗ ಅವಾಗಲೂ ನೀವು ಸ್ಮೂತ್ ಆಗಿದ್ದೀರಾ ಅಂತ ಹೇಳಿದ್ರೆ that is your super power ಅಂತೇಳಿ. ಹಾಗಾಗಿ ಕಾಮ್ನೆಸ್ ಡೆವಲಪ್ ಮಾಡ್ಕೊಳ್ಳುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ.
correct sir, correct sir. ಈಗ ಫೈನಾನ್ಷಿಯಲ್ ಪ್ಲಾನಿಂಗಲ್ಲಿ ಅವಕಾಶಗಳು ತುಂಬ ಇರುತ್ತೆ, ಆದರೂ ಜನಗಳು ಅದನ್ನು ಸರಿಯಾಗಿ ಬಳಕೆ ಮಾಡ್ಕೊಳ್ಳಲ್ಲ, ಅವಕಾಶಗಳನ್ನು ಉಪಯೋಗಿಸ್ಕೊಳ್ಳೋಕೆ ಆಗಲ್ಲ, ಎಷ್ಟೋ ಸಮಸ್ಯೆಗಳಿರುತ್ತೆ. ಆದರೆ ಯಾಕೆ ಈ ಸಮಸ್ಯೆಗಳನ್ನು ಅವರು ಸಾಲ್ವ್ ಮಾಡ್ಕೊಳ್ಳೋಕೆ ಆಗೋದಿಲ್ಲ ಅನ್ನೋದ್ರ ಬಗ್ಗೆ ನೀವೊಂದು ಡೀಟೇಲ್ ಆದ ಮಾಹಿತಿ ಕೊಟ್ಟರೆ ಬಹುಶಃ ಈ ಕಾರ್ಯಕ್ರಮವನ್ನು ನೋಡೋರಿಗೆ ಅದು ತುಂಬ ಹೆಲ್ಪ್ಫುಲ್ ಆಗುತ್ತೆ ಅನ್ಕೊಂತೀನಿ ಸರ್.
ನೋಡಿ, real wealth is not about what you spend, it's about what you walk away from ಅಂತ.
ಓಕೆ.
ಅಂದರೆ ಈಗ ನಾವು ಅಂದ್ಕೊಳ್ಳುವಂಥದ್ದು ಯಾರೇ ಒಬ್ಬ, ನಾನು ಎಲ್ಲೂ ರಿಚ್ ಅಂತ ಪದನ ಬಳಸೋದೇ ಇಲ್ಲ, ಯಾವಾಗಲೂ ವೆಲ್ದಿ ಅಂತಲೇ ಹೇಳಿರ್ತೇನೆ.
ಹಾಂ ಎಸ್ ಎಸ್ ಎಸ್
ಸೊ ತುಂಬ ವೆಲ್ದಿ ಆಗಿರುವಂಥ ಜನಗಳು ಅವ್ರು ನಾವೆಲ್ಲ ಅನ್ಕೋತೀವಿ ಅವರೆಲ್ಲ ಲಕ್ಸುರಿ ಕಾರ್ಸ್ಗಳನ್ನ ತೊಗೊಂಡಿರ್ತಾರೆ, ಲಕ್ಸುರಿ ಫೋನ್ಸ್ಗಳನ್ನ ಇಟ್ಕೊಂಡಿರ್ತಾರೆ, ಲಕ್ಸುರಿಯಾಗಿ ವೆಡ್ಡಿಂಗ್ಸ್ಗಳನ್ನ ಮಾಡ್ತಾರೆ, ಲಕ್ಸುರಿ ಡೆಸ್ಟಿನೇಷನ್ಸ್ಗಳಿಗೆ ಹೋಗ್ತಾರೆ ಅಂತ ನಾವು ಅನ್ಕೋತೀವಿ.
ಹ್ಞೂ ಹೌದು.
ಹಾಗಾಗಿ ಒಂದು ಮಾತು ಇದೆ, ನೀವು ಇದನ್ನು ಕೇಳಿರ್ತೀರಿ, ಬ್ರ್ಯಾಂಡ್ಸ್ಗಳನ್ನು ಏನಕ್ಕೋಸ್ಕರ ಪ್ರಿಪೇರ್ ಮಾಡಿರ್ತಾರೆ ಅಂದರೆ people who want to look rich ಅವ್ರಿಗೋಸ್ಕರ ಪ್ರಿಪೇರ್ ಮಾಡಿರ್ತಾರೆ ಹೊರತು not for the people who are already rich ಅಂತ.
ಹ್ಞೂ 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 ಕರೆಕ್ಟ್.
ಸೊ ಅವ್ರಿಗೆ ಏನಂದರೆ ನಾನು ರಿಚ್ ಆಗಿ ಕಾಣಿಸ್ಬೇಕು ಅನ್ನೋರು ಮಾತ್ರ ಪ್ರಿಪೇರ್ ಮಾಡ್ಬಿಟ್ಟಿರ್ತಾರೆ.
ಹೌದು.
ಸಿ, ಒಂದು ಫೈವ್ ಇಯರ್ಸ್ ಹತ್ತತ್ರದಲ್ಲಿ ಕೋವಿಡ್ಗಿಂತ ಸ್ವಲ್ಪ ಹಿಂದೆ ಅಂತ ಇಟ್ಕೊಳ್ಳಿ, I met one of the person in Mysuru, one of the amazing person, beautiful, successful success successful ಆಗಿ ಬಿಸ್ನೆಸ್ ಬಿಲ್ಡ್ ಮಾಡಿರುವಂಥವ್ರು.
ಹ್ಞೂ ಹ್ಞೂ
ಅವರು ಒಂದು ಇನ್ವಿಟೇಷನ್ ಕಾರ್ಡ್ ಕೊಟ್ಟಿದ್ರು, ಅಂದರೆ ಕೋವಿಡ್ಗಿಂತ ಮುಂಚೆ.
ಹ್ಞೂ
ಆಗ ನೋಡಿದರೆ ತುಂಬ ನಾರ್ಮಲ್ ಆಗಿರುವಂಥ ಚೌಲ್ಟ್ರಿ ಮತ್ತು ಇವೆಲ್ಲ full. Then asked him, because ಅವ್ರಿಗೆ every month, because I did its financial planning, ಆ ಸಮಯದಲ್ಲಿ ಅವ್ರಿಗೊಂದು ಪ್ರಶ್ನೆನ ಕೇಳಿದೆ, ಸರ್ ಇದು ನೀವು ಆಲ್ಮೋಸ್ಟ್ ಅವ್ರಿಗೆ ಒಂದು ಟೆನ್ ಲ್ಯಾಕ್ ರುಪೀಸ್ ಅಷ್ಟು ರೆಂಟೇ ಬರ್ತಾಯಿತ್ತು ಆ ಸಮಯದಲ್ಲೇ, ಬರೀ ರೆಂಟನ್ನ ಹೇಳ್ತಾ ಇರೋದು.
ಹ್ಞೂ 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 ಓ ಮೈ ಗಾಡ್. ಹಾಂ ಹಾಂ
So then I asked him, sir ನೀವು ಒಳ್ಳೆ ಹಾಲಲ್ಲೇ ಮಾಡ್ಬೋದಾಗಿತ್ತಲ್ವಾ ಅಂತ ಹೇಳ್ಬಿಟ್ಟು.
ಹ್ಞೂ
ಸರ್ ಆ್ಯಕ್ಚುಲಿ ತುಂಬ ವಿಷಯಗಳು ನಿಮ್ಮ ಹತ್ರನೇ ಕಲ್ತಿದ್ದು, ಬಟ್ ಸ್ಟಿಲ್ ನಾನು ನನ್ನ ಲೈಫಲ್ಲಿ ಏನು ಅರ್ಥ ಮಾಡ್ಕೊಂಡಿದ್ದು ಅಂತ ಹೇಳಿದ್ರೆ, ನೀ ನಿಮ್ಗನ್ಸುತ್ತಾ ನನಗೆ ದೊಡ್ಡ ಹಾಲಲ್ಲಿ ಸಾವಿರಾರು ಜನನ ಕರೆದ್ಬಿಟ್ಟು ಎಲ್ಲರಿಗೂ ಬೆಳ್ಳಿ ಕಾಯಿನ್ ಕೊಟ್ಬಿಟ್ಟು ಮದುವೆ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ನಾನು ಅಂದೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್, ಆದರೂ ನಾನು ಮಾಡಲ್ವಲ್ಲ, that is my power ಅಂತ.
<laughs> Correct sir.
Which means
ಹಾಂ
when you are able to do but still, or when you are able to buy but if you still don't buy, that's called power.
ಹ್ಞೂ ಹಾಂ S S
ನಿಮಗೆ ಆ ಗೊತ್ತಿರುತ್ತೆ ನಾನು ಬೈ ಮಾಡ್ಬೋದು ಅನ್ನೋಂಥ ಕೇಪಬಿಲಿಟಿ ಇರುತ್ತೆ, ಆದರೂ ಅದನ್ನು ಬೈ ಮಾಡೋದಿಲ್ವಲ್ಲ, ಅದು ಯಾಕೆ ಅಂತ ಹೇಳಿದ್ರೆ ಅದನ್ನು ಪವರ್ ಅಂತ ಕರೀತಾರೆ, ವೀಕ್ನೆಸ್ ಅಂತ ಕರೆಯೋದಿಲ್ಲ. ಹಾಗಾಗಿ ಯಾರೇ ವೆಲ್ದಿ ಆಗಿರೋರು ಅವ್ರು ಏನನ್ನೇ ಬೈ ಮಾಡೋದಕ್ಕಿಂತ ಮುಂಚೆ ನನಗೆ ಕೆಪಾಸಿಟಿ ಇದೆ ಅನ್ನೋ ಕಾರಣಕ್ಕೋಸ್ಕರ ಬೈ ಮಾಡಲ್ಲ, ನನಗಿದು ಅವಶ್ಯಕತೆ ಇದೆಯಾ ಅನ್ನೋ ಕಾರಣಕ್ಕೋಸ್ಕರ ಬೈ ಮಾಡ್ತಾರೆ.
ಹೌದು ಹೌದು
ಒಬ್ಬ ನೋಡಿ ವೆಲ್ದಿ ಮೈಂಡ್ ಸೆಟ್ ಇರೋರ್ಗೂ ಒಬ್ಬ ನಾರ್ಮಲ್ ಮೈಂಡ್ ಸೆಟ್ ಇರೋರ್ಗೂ ಇದು ಒಂದು ಡಿಫ್ರೆನ್ಸು. ಇನ್ನೊಂದು, ನನ್ನ ಹತ್ರ ಇದೊಂದು ಇರಲಿ ಜೊತೆಗೆ ಅಂತ ಹೇಳ್ಬಿಟ್ಟು ಒಬ್ಬ ನಾರ್ಮಲ್ ಮೈಂಡ್ ಸೆಟ್ ಒಂದು ಬೈ ಮಾಡ್ತಾನೆ. ಆದರೆ ನಾನು ಇದನ್ನ ಇಟ್ಕೊಂಡ್ರೆ ಎಷ್ಟು ಸಲ ಯೂಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಬ್ಬ ವೆಲ್ದಿ ಮೈಂಡ್ ಸೆಟ್ ಯೋಚನೆ ಮಾಡ್ತಾನೆ.
ಕರೆಕ್ಟ್ ಕರೆಕ್ಟ್ ಹೌದು.
ಈಗ ಎಷ್ಟೊಂದು ಟೈಮ್ ಇಂಪಲ್ಸಿವ್ ಆಗಿ ಹೋಗ್ಬಿಟ್ಟು ಏನೇನೋ ವಿಷಯಗಳ ಅಂದ್ರೆ ವಸ್ತುಗಳನ್ನೆಲ್ಲ ತಗೊಂಡ್ಬಂದಿರ್ತಾರೆ, ಐದು ವರ್ಷ ಆದರೂ ಅದನ್ನು ಯೂಸೇ ಮಾಡಿರೋದಿಲ್ಲ, ತಗೊಂಡೋಗಿ ಅಟ್ಟದ ಮೇಲೆ ಇಟ್ಟಿರ್ತಾರೆ.
ಯೂಸೇ ಮಾಡಿರಲ್ಲ ಸರ್. ಈಗ ನನ್ನ ನೆಕ್ಸ್ಟ್ ಪ್ರಶ್ನೆನೂ ಅದೇ ಇತ್ತು, ಎಷ್ಟೋ ಜನಗಳು ಅವಶ್ಯಕತೆ ಇಲ್ಲ ಅಂದರೂ ಕೆಲವೊಂದು ವಸ್ತುಗಳನ್ನು ಬೈ ಮಾಡಿರ್ತಾರೆ.
<laughs>
ಸೊ ಇದು Financial planning ಪ್ರಕಾರ ಎಷ್ಟು ತಪ್ಪಾಗುತ್ತೆ ಅಂತೀರಾ ನೀವು?
ಸೊ ನೋಡಿ, ಈಗ ನಾನು ಇದನ್ನ ತುಂಬ ಟೈಮು ಹೇಳಿದ್ದೀನಿ, ಈಗ ಮಾಲ್ಗೆ ಹೋಗ್ತಾರಲ್ವಾ, ಅಲ್ಲಿಗೆ ಹೋದಾಗ ಏನು ತರಬೇಕು ಅಂತಿರ್ತಾರೆ ಅದಕ್ಕಿಂತ ಜಾಸ್ತಿ ಐಟಮ್ಸ್ಗಳನ್ನ ತಂದಿರ್ತಾರೆ.
ಹ್ಞೂ ಹ್ಞೂ ಜಾಸ್ತಿನೇ ತಗೊಬಂದಿರ್ತಾರೆ. ಹೌದು.
Because ಏನಂದರೆ ಅಲ್ಲಿರುವಂಥ ಸೈಕಲಾಜಿಕಲ್ ಪ್ರೈಸಿಂಗ್ ಆಗಿರ್ಬೋದು, ಅಲ್ಲಿರುವಂಥ ಎಲಿಮೆಂಟ್ಸ್ಗಳ ಆರ್ಗನೈಸೇಷನ್ ಆಗಿರ್ಬೋದು, ಸೊ ಎಲ್ಲವೂ ಅದನ್ನು ಟ್ರಿಗರ್ ಮಾಡ್ತಾ ಇರುತ್ತೆ. But in spite of the trigger ನೀವು ಏನನ್ನ ಬೈ ಮಾಡಬೇಕು ಅಷ್ಟನ್ನು ಮಾತ್ರ ಬೈ ಮಾಡ್ಕೊಂಡು ಬಂದರೆ ಮಾತ್ರ ಅದು ನಿಮ್ಮ ಪವರ್ ಆಗಿರುತ್ತೆ.
ಹ್ಞೂ
ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಪವರ್ನ ಬೇರೆಯವ್ರು ರೆಗ್ಯುಲೇಟ್ ಮಾಡ್ತಿರ್ತಾರೆ.
ಹೌದು ಹೌದು
ಸೊ ನೋಡಿ, ಈಗ ತುಂಬ ಜನಕ್ಕೆ ಏನಂದರೆ ತುಂಬ ಗ್ರ್ಯಾಂಡಾಗಿ ಮದುವೆ ಮಾಡಿದ್ರೆ ನನಗೆ ಸಮಾಜದಲ್ಲಿ ರೆಸ್ಪೆಕ್ಟ್ ಅಂತೇಳಿ.
ಇದು ತುಂಬ ಜನಕ್ಕೆ ಬೇಜಾರಾಗ್ಬೋದು, but still I tell you, ಮದುವೆಗೆ ಬಂದು ಎಲ್ಲರೂ ಗ್ರೇಟಾಗಿ ಮಾತಾಡಿ ಏನು ಹೋಗಿರಲ್ಲ.
ಕರೆಕ್ಟ್.
ಏನೂ ಸಿಕ್ಕಿಲ್ಲ ಹೇಳೋದಕ್ಕೆ ಅಂದರೆ ಉಪ್ಪಲ್ಲ ಅಯೋಡಿನೇ ಇರಲಿಲ್ಲ ಅಂದ್ಬಿಡ್ತಾರೆ.
ಹಾಂ, ಹೌದು, ಹೇಳೇ ಹೇಳಿರ್ತಾರೆ.
<laughs> ಸೊ ಏನಾದರೂ ಒಂದು ಎಳೆ ಹೇಳಿರ್ತಾರೆ. ಸೊ ನಾ ಹೇಳೋದು, ನೀವು ಮದುವೆ ಮನ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಮಾಡಬೇಡಿ, ಅದೆಲ್ಲ ನನ್ನ ಉದ್ದೇಶ ಅಲ್ಲ.
ಹ್ಞೂ,
ಈಗ ತುಂಬ ಜನ ಹೇಳ್ತಾರಲ್ವ, ಅಂಬಾನಿಯವ್ರು ಹೆಂಗೆ ಮಾಡಿದ್ರು ಹಾಗೆ ಹೀಗೆ ಅಂತ. ಸಿ, ಅವ್ರ ವೆಲ್ತಲ್ಲಿ ಜಸ್ಟ್ ಒನ್ ಪರ್ಸೆಂಟು ಖರ್ಚು ಮಾಡಿರೋದಿಲ್ಲ ಅವರು, ಅಲ್ವಾ?
ಕರೆಕ್ಟ್ ಸರ್. ಹ್ಞೂ
ಬಟ್ ಇವ್ರು ಏನಂತ ಹೇಳಿದ್ರೆ ಸಾಲ ಮಾಡಿ ಎಲ್ಲನೂ ಮಾಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸ ಈಗ ನಾನು ಲಾಸ್ಟ್ ಮಂತು ಒಬ್ಬ ವ್ಯಕ್ತಿನ ಮೀಟ್ ಮಾಡಿದ್ದೆ. I was in one to one with them, Financial planning ಅವ್ರಿಗೆ ಮಾಡ್ಕೊಡ್ತಾ ಇದ್ದೆ.
okay.
I asked him, sir, ಹೀಗೆ ಮಾತಾಡ್ತಾ ಮಾತಾಡ್ತಾ ಟೆಲ್ ಮೀ ನಿಮ್ದು ಇದೆಷ್ಟಿದೆ ಇದೆಷ್ಟಿದೆ ಅಂತ ಹೇಳ್ಬಿಟ್ಟು ನಾನು ಎಲ್ಲನೂ ಎಂಟ್ರಿ ಮಾಡ್ತಾ ಇರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಆಗ ಅವ್ರನ್ನ ಕೇಳಿದೆ, ನಿಮ್ಮದು ಹೆಲ್ತ್ ಇನ್ಶೂರೆನ್ಸ್ ಎಷ್ಟಿದೆ? He said zero.
Okay
Okay, ನಿಮ್ಮದು ಟರ್ಮ್ ಇನ್ಶೂರೆನ್ಸ್ ಎಷ್ಟಿದೆ? He said zero. I said okay, ಯಾವ ಫೋನ್ ಯೂಸ್ ಮಾಡ್ತೀರಾ ಸರ್ ನೀವು? Then he said ನಾನು iPhone fifteen Pro Max use ಮಾಡ್ತೀನಿ.
ಓಕೆ ಓಕೆ ಸಾಲ ಮಾಡಿ ಟಿ ವಿ ತಂದಂಗೆ ಆಯ್ತಿದು. ಓಕೆ,
ಹೇಳಿ, ಅದಕ್ಕೆ ದುಡ್ಡೆಲ್ಲಿತ್ತು ಅಂತ.
ಹಾಂ,
ಸರ್ ಅದು ಇ ಎಮ್ ಐ ಸಿಕ್ತು sir, zero cost E M I, ಹಂಗಾಗಿ ನಾನು ತೊಗೊಂಡೆ.
Okay,
Okay, zero cost E M I ನೀವು ತೊಗೊಂಡ್ರಿ, but health insurance at least ಯಾಕೆ ಮಾಡಲಿಲ್ಲ ನೀವು? ದುಡ್ಡೆಲ್ಲಿದೆ sir?
ನೋಡಿ.
This is what the problem with people today.
Yes yes,
So ನೋಡಿ, ಒಂದೇ ಒಂದು ಹಾಸ್ಪಿಟಲ್ ಬಿಲ್ಲು ಒಂದು ಫ್ಯಾಮಿಲಿ ಫುಲ್ ರೋಡ್ಗೆ ತಗೊಬಂದು ನಿಲ್ಸುತ್ತೆ, if they are not prepared enough.
ಹಾಂ, ಹೌದು. ಹ್ಞೂ ಹ್ಞೂ
That is why financial planning ಅನ್ನುವಂಥದ್ದು ಭಾಳ ಮುಖ್ಯ.
ಹ್ಞೂ
ಯಾಕಂತ ಹೇಳಿದ್ರೆ, ನಾನು ಈ ಹಿಂದೆನೂ ಒಂದ್ಸಲ ಹೇಳಿದ್ದೆ ಇದನ್ನು, ನಮ್ಮ ಹತ್ರ ದುಡ್ಡು ಇದ್ದರೆ ಅಥವಾ ನೀವು Financial planning ಪ್ರಾಪರ್ ಆಗಿದ್ದರೆ ಮಾತ್ರ ನಿಮ್ಮ ವೇ ಕ್ಲಿಯರ್ ಆಗಿರುತ್ತೆ. Financial planning ಮಾಡಿಲ್ಲ ಅಂತ ಇಟ್ಕೊಳ್ಳಿ ಯಾವತ್ತು, ಯಾಕಂದರೆ ಮನುಷ್ಯಗೆ ಒಂದು ಪ್ರೈಮ್ ಟೈಮ್ ಅಂತ ಇರುತ್ತೆ.
ಹೌದು
ಇಪ್ಪತ್ತು ವರ್ಷದಿಂದ ನಲ್ವತ್ತು ನಲ್ವತ್ತೈದು ವರ್ಷ ತನಕ ಒಂದು ಪ್ರೈಮ್ ಟೈಮ್ ಅದು. ಅವ್ನು ಅಲ್ಲಿವರೆಗೆ ಏನು ದುಡಿತಾನೆ ಅದನ್ನು ಪ್ರಾಪರಾಗಿ ಫಿನಾನ್ಸ್ Financial planning ಮಾಡ್ಕೊಂಡಿಲ್ಲ ಅಥವಾ ವೆಲ್ತ್ ಕ್ರಿಯೇಷನ್ ಮಾಡಿಲ್ಲ ಅಂತ ಹೇಳಿದ್ರೆ, ಒನ್ ಫೈನ್ ಡೇ ಅದು ಡಿಕ್ಲೈನ್ ಸ್ಟೇಟಿಗೆ ಬಂದಾಗ ನಾನು ಯಾಕಪ್ಪ ಏನು ಮಾಡ್ಕೊಂಡೇ ಇಲ್ಲ ನನ್ನ ಲೈಫಲ್ಲಿ ಅಂತ ಹೇಳ್ಬಿಟ್ಟು ಫೀಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾನೆ.
ಹೌದೌದು.
That is why has to do a financial planning.
ಹ್ಞೂ ಹ್ಞೂ
So ನೋಡಿ, ನಾನು ತುಂಬ ಜನಗಳನ್ನ ನೋಡಿದ್ದೀನಿ, they spend thirty years to work for someone.
S,
ಮೂವತ್ತು ವರ್ಷ ಬೇರೆಯವ್ರಿಗೋಸ್ಕರ ಕೆಲಸ ಮಾಡೋಕ್ಕೆ ರೆಡಿ ಇರ್ತಾರೆ, ಮೂವತ್ತು ನಿಮಿಷ ಕೂತ್ಕೊಂಡು ಅವ್ರ ಫೈನಾನ್ಷಿಯಲ್ ಪ್ಲಾನಿಂಗ್ನ ರೆಡಿ ಮಾಡೋದಿಲ್ಲ.
ಮಾಡಲ್ಲ. ಹೌದು, ಕರೆಕ್ಟ್.
ಅಲ್ಲೇ ತುಂಬ ಜನ ಮಿಸ್ಟೇಕ್ ಮಾಡುವಂಥದ್ದು. ಸೊ ಇದನ್ನು ನಾನು ತುಂಬ ಜನರ ಜೊತೆ ಕೂತ್ಕೊಂಡಾಗಲೂ ನನಗದು ಆ ವಿಷಯಗಳಲ್ಲಿ ಭಾಳ ಬೇಜಾರಾಗುತ್ತೆ. ಛೇ, ಯಾಕಪ್ಪ ಇವ್ರು ಇನ್ನೂ ಏನು ಮಾಡ್ಕೊಂಡೇ ಇಲ್ಲ ಅಂತ ಹೇಳ್ಬಿಟ್ಟು ಔಟ್ ಆಫ್ ಒಂದು ಕನ್ಸರ್ನ್ಗೋಸ್ಕರ.
ಹ್ಞೂ ಹ್ಞೂ ನಮ್ಮ ಲೈಫಲ್ಲಿ ಈ ಪ್ಯಾಸಿವ್ ಸೋರ್ಸ್ ಯಾಕೆ ಬೇಕು ಅಂತ ನೀವು ಹೇಳ್ತೀರಾ, ಮತ್ತು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಸರ್ ಇದು?
ನನ್ನೊಬ್ಬರು ಪಾರ್ಟಿಸಿಪೆಂಟ್ ಇದ್ದರು. ಸೊ ನಮ್ಮ ಸೆಷನಲ್ಲಿ, he was a dentist.
ಹ್ಞೂ okay
ಅವ್ರದ್ದು ಒಂದು ಬೇರೆ ಬೇರೆ ಡಾಕ್ಟರ್ಸ್ಗಳನ್ನ ಇಟ್ಕೊಂಡು, ಅಂದರೆ ವಾಸ್ ರನ್ನಿಂಗ್ that. ಅವ್ರಿಗೆ ಆಲ್ಮೋಸ್ಟು ಪರ್ ಮಂತ್ ಒಂದು ಏಯ್ಟ್ ಲ್ಯಾಕ್ಸ್ ಅಷ್ಟು ಇನ್ಕಮ್ ಬರುತ್ತೆ, ಆಯಿತಾ?
ಓಕೆ
ಅವ್ರು ಬೇರೆ ಬೇರೆ ಇವ್ರುಗಳನ್ನೆಲ್ಲ ಇಟ್ಕೊಂಡು ಮಾಡ್ತಾರೆ. ಒಂದು ಎರಡು ಮೂರು ಬ್ರಾಂಚ್ ಇದಾವೆ. ನಾ ಕೇಳೋದು, ಈಗ ಒಬ್ಬರು ಪ್ರೊಫೆಷನಲ್ ಡಾಕ್ಟರ್ ಅವರೇ ಇರ್ತಾರೆ ಅಂತ ಇಟ್ಕೊಳ್ಳಿ, ಅಥವಾ ಯಾರೊಬ್ಬರು ಪ್ರೊಫೆಷನಲ್ ಆಗಿರುವಂಥವ್ರು, ಅವರು ತಿಂಗ್ಳಿಗೆ ಒಂದು ಹತ್ತು ಲಕ್ಷ ದುಡಿತಾ ಇರ್ತಾರೆ ಅಂತ ಇಟ್ಕೊಳ್ಳಿ.
okay.
Do you think is a rich?
ಹಾಂ
ತುಂಬ ಜನ ಅನ್ಕೋತೀವಿ ನಾನು ರಿಚ್ಚೆ, ಯಾಕೆ ಹತ್ತು ಲಕ್ಷ ಅವ್ನಿಗೆ ಇನ್ಕಮ್ ಬರ್ತಾ ಇದೆ ಅಂತೇಳಿ.
ಹೌದು
ಬಟ್ ಆ್ಯಕ್ಚುಲಿ ನೋ. ರೀಸನ್ ಏನಂತ ಹೇಳಿದ್ರೆ, ನಾಳೆ ಬೆಳಿಗ್ಗೆ ಅವನು ವಾಪಸ್ ಕೆಲ್ಸಕ್ಕೆ ಹೋಗಿಲ್ಲ ಅಂತ ಹೇಳಿದ್ರೆ
ಬಿಗ್ ಝೀರೋ.
Big zero, ಅದು ಬರೋದಿಲ್ಲ ಅದು.
ಹೌದು
ಸೊ ಅವರು ಇಲ್ಲದೇ ಇದ್ದಾಗ್ಲೂ ಅಥವಾ ಅವ್ರು ಕೆಲ್ಸಕ್ಕೆ ಹೋಗದೆ ಇದ್ದಾಗ್ಲೂ ಏನಾದರೂ ಒಂದು ವಸ್ತು ವಿಷಯ ಅವ್ರಿಗೋಸ್ಕರ ಕೆಲಸ ಮಾಡ್ತಾ ಇದೆಯಾ ಅನ್ನೋದೇ ಇಂಪಾರ್ಟೆಂಟ್.
ಹೌದು
ಫಿನಾನ್ಷಿಯಲ್ ಪ್ಲಾನಿಂಗಲ್ಲಿ this is very very essential. If nothing is working for them, ಅದಕ್ಕೊಂದು ದೊಡ್ಡ ಮಾತಿದೆ, if you don't find a way to work your money when you are sleeping, you will have to work for the money till you die ಅಂತ.
ಹ್ಞೂ ಹ್ಞೂ ಹ್ಞೂ
ರಾತ್ರಿ ಮಲಗಿರ್ಬೇಕಾದ್ರೂ ದುಡ್ಡು ನಿಮಗೋಸ್ಕರ ಕೆಲಸ ಮಾಡ್ತಾ ಇಲ್ಲ ಅಂದರೆ ಸಾಯೋವರೆಗೂ ದುಡ್ಡುಗೋಸ್ಕರ ದುಡಿಬೇಕಾಗತ್ತೆ ಅಂತ.
ಹೌದು
So lot of times people do this mistake. So ನಾವು ಅವ್ರಿಗೆ ಅದಕ್ಕೆ ಹೇಳುವಂಥದ್ದು, ನೀವು Financial planning ಮಾಡಬೇಕಾ, ಒಂದು ಪ್ರಾಪರ್ ಸ್ಟ್ರಕ್ಚರ್ನ ಇಟ್ಕೊಂಡು ಒಂದು ವೇ ಫಾರ್ವರ್ಡನ್ನು ಇಟ್ಕೊಂಡು ಆ ಸ್ಟ್ರಕ್ಚರ್ ಪ್ರಕಾರ ಮಾಡ್ತಾ ಹೋಗಿ ಒನ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಒಬ್ಬರು ಒಂದೇ ಇನ್ಕಮ್ ಮೇಲೆ ಡಿಪೆಂಡ್ ಆಗ್ಬಿಟ್ಟಿರ್ತಾರೆ.
ಎಸ್
ಅದಕ್ಕೆ ನಾನು ಒಂದು ಮಾತು ಹೇಳ್ತಾ ಇರ್ತೀನಿ ಯಾವಾಗಲೂ, you are just one step away from the poverty if you are depending only on salary ಅಂತ.
ಎಸ್
ನಿಮ್ಮ ಹತ್ರ ಬರೀ ಒಂದು ಸ್ಯಾಲ್ರಿ ಇತ್ತು ಅಂತ ಇಟ್ಕೊಳ್ಳಿ, ಒಂದೇ ಒಂದು ಬಿಸ್ನೆಸ್ ಸೋರ್ಸ್ ಆಫ್ ಇನ್ಕಮ್ ಇತ್ತು ಅಂತ ಇಟ್ಕೊಳ್ಳಿ, ಬಡತನಕ್ಕಿಂತ ಒಂದೇ ಒಂದು ಹೆಜ್ಜೆ ಮುಂದೆ ಇದ್ದಾನಷ್ಟೇ.
ಅಷ್ಟೇ. ಹೌದು
ನೆಕ್ಸ್ಟ್ ಮಂತ್ ಅವ್ನ ಸ್ಯಾಲ್ರಿ ಕ್ರೆಡಿಟ್ ಆಗಿಲ್ಲ ಮೂವತ್ತನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆಗೆ ಅಂತ ಹೇಳಿದ್ರೆ,
ಅಷ್ಟೇ ಕಷ್ಟ.
so that's what happens with the people. So that's why ನಾನು ಯಾವಾಗಲೂ ಎಲ್ರಿಗೂ ಹೇಳುವಂಥದ್ದು, ನಮ್ಮ ಸೆಷನಲ್ಲಿ ಒಂದು ಇನ್ನರ್ ಮಿಲೇನಿಯಮ್ ಮಿಲೇನಿಯರ್ ಆಕ್ಟಿವೇಶನ್ ಅಂತ ಹೇಳ್ಬಿಟ್ಟು ಒಂದು ಆಕ್ಟಿವಿಟಿ ಮಾಡಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
So that why we we tell people, tell me how many sources of income you have, ಮತ್ತು ವಾಪಸ್ಸು ನೆಕ್ಸ್ಟು ಐದು ವರ್ಷದಲ್ಲಿ ನೀವೇನು ಮಾಡಬೇಕು, ಹತ್ತು ವರ್ಷದಲ್ಲಿ ನೀವೇನು ಮಾಡಬೇಕು ಅನ್ನೋಂಥ ಆ ರೋಡ್ ಮ್ಯಾಪನ್ನು ಕೊಟ್ಟಿರ್ತೀವಿ. ಸೊ ಅದನ್ನು ಯಾರು ಫಾಲೋ ಮಾಡ್ತಾರಲ್ವಾ, ಒನ್ ಹಂಡ್ರೆಡ್ ಪರ್ಸೆಂಟ್ ಅವ್ರು ಕೂತ್ಕೊಂಡು ಒಂದು ಒಂದು ಹದಿನೈದು ಇಪ್ಪತ್ತು ನಿಮಿಷ ಯೋಚನೆ ಮಾಡೋಕ್ಕಲ್ವ, ನಾನು ನಾನು ನೆಕ್ಸ್ಟ್ ಏನು ಮಾಡಬೇಕು, ವಾಟ್ಸ್ my next step, ಅದನ್ನ ಯೋಚನೆ ಮಾಡಿಲ್ಲ ಅಂತ ಹೇಳಿದ್ರೆ ಅವ್ರು ಅನ್ಕೊಳ್ತಾರೆ ಪ್ರತಿ ತಿಂಗಳು ಮೂವತ್ತನೇ ತಾರೀಕು ಇದ್ದಂಗೆ ರೆಸ್ಟ್ ಆಫ್ the month ಇರುತ್ತೆ ಅಂತ.
S S
But every day is not Sunday. ಒಂದ್ಸಲ ಇನ್ಕಮ್ ನಿಲ್ತಂದರೆ ಎಲ್ಲ ನಿಂತೋಗಿರುತ್ತೆ.
ಹ್ಞೂ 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 ನಿಜ ಸರ್. ನಿಜವಾಗ್ಲೂ ಈ ವೆಲ್ತ್ ಜರ್ನಿ ಅನ್ನೋದೇ ತುಂಬ ದೊಡ್ಡ ಜರ್ನಿ ಅಂತ ಅನ್ಕೊಂತೀನಿ ಸರ್. ಇದ್ರ ಬಗ್ಗೆ ನಾವು ಎಷ್ಟೇ ಮಾತಾಡಿದ್ರೂ ಕಡಿಮೆನೇ ಆಗುತ್ತೆ. ಈಗ ಕೆಲವೊಬ್ರಿಗೆ ಇದು ಅವಶ್ಯಕತೆ ಇರಬಹುದು, ಕೆಲವೊಬ್ರಿಗೆ ಅವಶ್ಯಕತೆ ಇಲ್ಲ ಇದು ಅನ್ಕೋಬಹುದು. ಆದರೆ ಒಂದಿನ ಹಿಂತಿರುಗಿ ನೋಡಿದ್ರೆ ಇಲ್ಲ ನಾವು ಹೇಳಿದ್ದು ಕೇಳಬೇಕಿತ್ತು ಅಂತಲೂ ಕೂಡ ಸುಮಾರು ಜನರಿಗೆ ಅನಿಸ್ಬೋದು. ಹಾಗಾಗಿ ಈ ದುಡ್ಡು ಬಂದಾಗ ಸಡನ್ನಾಗಿ ಖರ್ಚು ಮಾಡೋದು ದೊಡ್ಡ ಇಂಪಾರ್ಟೆಂಟ್ ಅಲ್ಲ, ಆದರೆ ಪ್ಲ್ಯಾನಿಂಗ್ ಇಲ್ಲ ಅಂತ ಹೇಳಿದ್ರೆ ಮುಂದೊಂದು ದಿನ ಅದಕ್ಕೆ ಬೆಲೆ ತೆರಲೇಬೇಕಾಗುತ್ತೆ. ಸೊ ಹಾಗಾಗಿಯೇ ನಾನು ಪ್ರಾರಂಭದಲ್ಲಿ ಹೇಳಿದ್ದು ಈ ಕಾರ್ಯಕ್ರಮವನ್ನು ಕಂಪ್ಲೀಟಾಗಿ ನೋಡಿ ಅಂತ. ಸೊ ನೋಡಿದವ್ರಿಗೆ ಏನೋ ಸಿಕ್ಕಿರುತ್ತೆ, ಸೊ ನೋಡಿಲ್ಲ ಅಂದರೆ ಏನೋ ಕಳ್ಕೊಂಡಿರ್ತೀವಿ. ಯಾವುದೇ ಯಾವುದೇ ಕಾರಣಕ್ಕೂ ಮೇಲ್ಮೇಲೆ ನೋಡ್ಕೊಂಡು ಹೋಗಬಾರ್ದು ಸರ್, ಎಲ್ಲವನ್ನ ಕಂಪ್ಲೀಟಾಗಿ ನೋಡಬೇಕು. ಒಬ್ಬ ಮನುಷ್ಯನ ಹತ್ರ ಈಗ ನಾನೇ ನಿಮ್ಮನ್ನು ಪ್ರಾರಂಭದಲ್ಲಿ ಭೇಟಿಯಾದಾಗ ಒಂದೋ ಎರಡೋ ಕಾರ್ಯಕ್ರಮದಲ್ಲಿ ಮಾಹಿತಿ ಕೊಡ್ಬೋದು ಅಂತ ಅನ್ಕೊಂಡಿದ್ದೆ, ಆದರೆ ಪ್ರತಿ ಕಾರ್ಯಕ್ರಮ ಮಾಡಿದಾಗಲೂ ನಮ್ಗೆ ಮತ್ತೊಂದಿಷ್ಟು ನಾಲೆಜ್ ಸಿಗ್ತಾ ಇದೆ.
One hundred percent.
ಹಾಗಾಗಿ ಈ ಕಾರ್ಯಕ್ರಮವನ್ನು ಸ್ಟಾಪ್ ಮಾಡೋದು ಬೇಡ, ಕಂಟಿನ್ಯೂ ಮಾಡೋಣ ಅಂತಾನೆ ನಾನು ಮೈಸೂರಿಗೆ ಬಂದಿದ್ದು. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿದ್ರಾ, ಸೊ ಇಷ್ಟೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ, ನನಕ್ಕಿಂತನೂ ನಮ್ಮ ಜನಗಳಿಗೆ ತುಂಬ ಹೆಲ್ಪ್ಫುಲ್ ಆಗ್ಬಹುದು ಅಂತ ನಾನು ಅಂದ್ಕೊಳ್ತೀನಿ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದ sir.
Thank you so much.
Thank you.
ಕೊನೆಯದು ನಂದೊಂದು ಮಾತು ಏನಂತ ಹೇಳಿದ್ರೆ, Without purpose wealth becomes a wall, with purpose wealth become a bridge ಅಂತ.
Yes sir. ಹಾಂ ಹಾಂ Yes sir.
So ಹಾಗಾಗಿ ಪ್ರತಿಯೊಬ್ಬರು ಅದನ್ನು ಬ್ರಿಡ್ಜ್ ಮಾಡ್ಕೊಳ್ಳಿ, ವಾಲ್ ಮಾಡ್ಕೋಬೇಡಿ.
ಎಸ್,
ಸೊ ಎಲ್ಲ Financial planning ಪ್ರಾಪರಾಗಿ ಮಾಡಿ. So that's what my request. Thank you.
ಖಂಡಿತ ಖಂಡಿತ. ನೋಡಿ ವೀಕ್ಷಕರೇ, ದುಡ್ಡು ಗಳಿಸೋದು ಹೇಗೆ ಎಷ್ಟು ಇಂಪಾರ್ಟೆಂಟು, ಅದನ್ನ ಉಳಿಸೋದು ಹೇಗೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗೆ ನಮ್ಮ ಲೈಫ್ ಸ್ಟೈಲ್ ಕೂಡ ತುಂಬ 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 ಇಂಪಾರ್ಟೆಂಟ್ ಆಗುತ್ತೆ. ಇದ್ರ ಬಗ್ಗೆ ಗಮನ ಕೊಡಿ. ನೀವು Suresh Shaiva ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತಿದ್ರೆ ಡಿಸ್ಪ್ಲೇಯಲ್ಲೂ ಇರುತ್ತೆ, ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ. ಅವರ ಪುಸ್ತಕ ಇರೋ ಇರಬಹುದು, ಅಥವಾ ಅದರ ಅದು ಎಲ್ಲಿ ಸಿಗುತ್ತೆ ಅನ್ನುವ ಲಿಂಕ್ ಇರ್ಬೋದು, ಅಥವಾ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸು, ಮತ್ತು ಈ ಹಿಂದೆ ಏನೆಲ್ಲ ಎಪಿಸೋಡ್ಗಳನ್ನು ಬಿತ್ತರ ಮಾಡಿದ್ದೀವಿ ಅದರ ಪ್ಲೇ ಲಿಸ್ಟ್ ಲಿಂಕ್ ಎಲ್ಲವೂ ಕೂಡ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಒಮ್ಮೆ ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tune Heggadde studio.